ಬ್ರಿಟಿಷರೆಲ್ಲ ಏನ್ ಮಾಡ್ತಿದ್ರು, ದೊಡ್ಡ ದೊಡ್ಡ ಈ ತರ ಕ್ಲಾಕ್ಸ್ ಹಾಕ್ತಿದ್ರು. ಅದೇ ತರ ಇದು ಕೊರಿಯನ್ ಮಟೀರಿಯಲ್.
ಹೌದು ಹೌದು ಸರ್.
ಈ ಕಡೆ ತಮಗೆ ರೋಮನ್ ಅಂಕಿಯಲ್ಲಿ ಸಿಗುತ್ತೆ, ಈ ಕಡೆ ಇಂಡಿಯನ್ ಅಂಕಿಯಲ್ಲಿ ಸಿಗುತ್ತೆ.
ಹಾಂ ಸರ್. ಹಾಂ, ಓಕೆ
ಎರಡೂ ಕಡೆ ನೀವೇನಿದೆ ಅಲ್ಲ ಕ್ಲಾಕ್ ನ ಸ್ಟಾರ್ಟ್ ಇಡಬಹುದು.
ಸ್ಟಾರ್ಟ್.
ಓಕೆ, ಎಕ್ದಮ್ ಹೆವಿ ಬರುತ್ತೆ. ಒಂದೇ ಒಂದು ರೂಲ್ ನಿಮ್ಗೆ ಏನಿದೆ ಅಲ್ಲ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಕವರ್ ಮಾಡುತ್ತೆ. ಇದು ದೊಡ್ಡ ರೂಲ್ ಇದು.
Okay sir.
Means ten by ten ಗೋಡೆ ಇತ್ತಂದ್ರೆ ಒಂದ್ ರೂಲ್ ಅಲ್ಲಿ ಕಂಪ್ಲೀಟ್ ನಿಮ್ ಕೆಲಸ.
ಹಾಂ, Okay sir.
Fully heavy ಇರುತ್ತೆ, ಮೇಡ್ ಫ್ರಮ್ ಅಲ್ಯೂಮಿನಿಯಂ. ಓಕೆ, ಇದು ಹೆಂಗಿರುತ್ತೆ ಅಂದ್ರೆ ಇದ್ರ ಫೀಲು ಒಂದು ಗೋಡೆ ಮೇಲೆ ಪರ್ಟಿಕ್ಯುಲರ್ ಕೂತಾಗ ರಾಯಲ್ ಆಗಿ ಕಾಣುತ್ತೆ ಸರ್.
ಹಾಂ ಸರ್.
ಓಕೆ, ಈ ತರ ತುಂಬಾ ಹೆವಿ ಇದು.
ಹೌದು ಸರ್.
ಒಂದೇ ಒಂದು ರೂಲ್ ಐದರಿಂದ ಆರು ಕೆಜಿ ಇದೆ ಇದು ರೂಲ್ ಇದು.
ಓಕೆ ಓಕೆ ಸರ್.
ಇದು ಫುಲ್ ಡೆನ್ಸಿಟಿ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ನೋಡ್ರಿ ಸರ್.
ಯಾಕಂದ್ರೆ ಸ್ನೇಹಿತರೆ, ಹೌದು ಸರ್. ಯಾಕಂದ್ರೆ ಸ್ನೇಹಿತರೆ,
ಇದೊಂದೇ ಫಾರೆಸ್ಟ್ ಟ್ರೀ ಇದೆ, ಇದ್ರ ಜೊತೆಗೆ ಏನಿದೆಲ್ಲ ಬರ್ಡ್ಸ್ ಅವ.
ಹಾಂ ಸರ್. ಹಾಂ,
ಸೊ ಯೂನಿಕ್ ಆಗಿ ಲೈಟ್ ಬಿದ್ದಾಗ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಕೊಡುತ್ತೆ.
ಯಾಕಂದರೆ
ಎಲ್ಲ ಮೊಸಾಯಿಕ್ ಟೈಲ್ಸ್ ಅಂತೀವಿ ನಾವು. ಇವೆಲ್ಲ ಎ ಸಿ ಪಿ ಇಂದ ಮಾಡಿರುವಂತ ಟೈಲ್ಸ್ ಇವು.
ಹಾಂ ಸರ್.
ಓಕೆ, ಇದೆಲ್ಲ ಎಲ್ಲಿ ಯೂಸ್ ಆಗುತ್ತೆ ಅಂದ್ರೆ ಕಾಲಮ್ಸ್ ಎಲ್ಲ ಹೈಲೈಟ್ ಮಾಡ್ಲಿಕ್ಕೆ, ಸಮ್ Area highlight ಮಾಡ್ಲಿಕ್ಕೆ, ಅಥವಾ ವಾಶ್ರೂಮ್ ಹಿಂದ್ಗಡೆ ಮಿರರ್ ಇದೆ, ಮಿರರ್ ಸರೌಂಡ್ ಆಗಿ ಹಚ್ಚಲಿಕ್ಕೆ.
ಹಾಂ ಸರ್. ಹಾಂ sir.
ಸೊ ಈ ಒಂದು unique feel ಕೊಡ್ತಾವೆ ಇವೆಲ್ಲ.
Okay okay
ಬೋದು ಇದಕ್ಕೇನಿದೆ ಎಲ್ಲ ಲೈಫ್ ಟೈಮ್ ಗ್ಯಾರಂಟಿ ಕೊಡ್ತೀವಿ ನಾವು ಈ ಪ್ಯಾನಲ್ಸ್ಗೆ.
okay okay life time
ಇದು ಕೆಡುವುದಲ್ಲ ಏನಲ್ಲ. ಆಮೇಲೆ ಇದನ್ನ ಬೇಕಾದ್ರೆ ನೀವು ರೀಶಿಫ್ಟ್ ಮಾಡಿ ನೋಡಿ ಎಷ್ಟು ಬ್ಯೂಟಿಫುಲ್ ತ್ರೀ ಡಿ ಇದೆ ಸರ್. ಇದು ಸೀಲಿಂಗ್ ಹಾಕ್ಬೋದು.
ಹಾಂ ಸರ್.
ಇವೆಲ್ಲ ಇದು ಲೋವರ್ಸ್ ಪ್ಯಾಟರ್ನ್. ಇದು ವಾಲ್ಪೇಪರ್ ರೆಡಿ ಮಾಡುವಂಥ ಮಷಿನ್ ಇದು.
ಹಾಂ ಸರ್.
ಎಂಥ ವಾಲ್ಪೇಪರ್ ಅಂದ್ರೆ ಕಸ್ಟಮೈಸ್ ವಾಲ್ಪೇಪರ್. ಕಸ್ಟಮೈಸ್ ವಾಲ್ಪೇಪರ್ ಅಂದ್ರೆ ಪರ್ಟಿಕ್ಯುಲರ್ ಕಸ್ಟಮರ್ ಬರ್ತಾರೆ, ನನಗೆ ಇದೇ ಥರ ವಾಲ್ಪೇಪರ್ ಬೇಕು, ನೇಚರ್ ಬೇಕು, ಅದು ಬೇಕು, ಇದು ಬೇಕಂತ ಬರ್ತಾರೆ.
ಹಾಂ ಸರ್. ಹ್ಞೂ
ಅದಕ್ಕೆಲ್ಲ ಈ ಮಷೀನ್ ರೆಡಿ ಮಾಡ್ತೀವಿ. ಇದು ಕ್ರಿಸ್ಟಲ್ ಆರ್ಟ್ ಇದು.
ಓ ಹಾಂ ಸರ್.
ಓಕೆ, ಇದು ಎಲ್ಲ ಹ್ಯಾಂಡ್ ಪೇಂಟಿಂಗ್ ಮಾಡಿ ಕ್ರಿಸ್ಟಲ್ ಪೇಂಟಿಂಗ್ಸ್ ಇವೆಲ್ಲ. ಇದೆಲ್ಲ ಫೀಲ್ ಇರುತ್ತೆ. ಈಗ ನಿಮಗೆಲ್ಲ ಎಲ್ ಇ ಡಿ ಲೈಟ್ ಹತ್ತಿದೆ, ಇದಕ್ಕೆ ರಿಮೋಟು ಇದೆ.
ಹಾಂ ಸರ್. ಹಾಂ ಸರ್.
ನಿಮ್ಗೆ ಬೇರೆ ಬೇರೆ ಕಲರ್ಸು ಮಾಡ್ಬೋದು. ನಾನು ರಿಮೋಟ್ ಇಂದ
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ನಾವು ವಾಲ್ಪೇಪರ್ ವರ್ಲ್ಡಿಗೆ ಬಂದಿದ್ದೀವಿ. ಇದೇನಿದೆಲ್ಲ ಸ್ನೇಹಿತರೆ, ಇದು ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಿಮಗೆ ರಿಲಯನ್ಸ್ ಡಿಜಿಟಲ್ ಕಾಣ್ತಾ ಇದೆ. Vidyanagar ದಲ್ಲಿ ಇದು ಬರುತ್ತೆ. ಇದು ನಿಮಗೆ ಹುಬ್ಬಳ್ಳಿಯಲ್ಲಿ ಸ್ನೇಹಿತರೆ ಇರೋದು. ಇಲ್ಲಿ ನಿಮಗೆ ಚಿಗರಿ ಬಸ್ ಸ್ಟಾಪ್ ಕಾಣ್ತಾ ಇದೆ. ಅದರ ಅಪೋಸಿಟ್ ನಿಮಗೆ ಇದೇನಿದೆಲ್ಲ ಮೇಲೆ ಫಸ್ಟ್ ಫ್ಲೋರ್ದಲ್ಲಿ ಇದೆ. ಈಗ ನಾವು ಫಸ್ಟ್ ಫ್ಲೋರ್ದಲ್ಲಿ ಹೋಗೋಣ ಫ್ರೆಂಡ್ಸ್. ಹೋಗಿ ನಿಮ್ಗೆ ಎಲ್ಲ ಏನೇನಿದೆ ಏನಿಲ್ಲ ಎಲ್ಲ ತೋರಿಸ್ಕೊಡ್ತೇನೆ. ವಾಲ್ಪೇಪರ್ ಮತ್ತು ನಿಮಗೆ ಇಂಟೀರಿಯರ್ ಡಿಸೈನ್ ಒಳಗೆ ತುಂಬ ಥರದ್ದು ವೆರೈಟಿ ನಾವು ಇವ್ರ ಹತ್ರ ನೋಡೋಕೆ ಸಿಗತ್ತೆ ಸ್ನೇಹಿತರೆ. ಈಗ ಮೇಲ್ಗಡೆ ಹೋಗೋಣ, ಮೇಲ್ಗಡೆ ಹೋಗಿ ನಿಮ್ಗೆ ಏನೇನಿದೆ ಅದೆಲ್ಲ ತೋರಿಸ್ಕೊಡ್ತೇನೆ. ಈಗ ಸ್ನೇಹಿತರೆ, ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ನೀವು ನೋಡ್ಕೋಬೋದು, ಇದೇನಿದೆಲ್ಲ ನಿಮಗೆ ಆಫೀಸ್ ಇದೆ. ಇಲ್ಲಿ ಆಫೀಸ್ ಇದೆ. ಆಫೀಸ್ ಫಸ್ಟ್ ನಿಮಗೆ ತೋರಿಸ್ಬಿಡ್ತೇನೆ ಸ್ನೇಹಿತರೆ. ಈಗ ಆಫೀಸ್ ಒಳಗಡೆ ನಾವು ಬಂದೀವಿ. ಇಲ್ಲಿ ಎಲ್ಲ ನೀವು ನೋಡ್ಕೋಬೋದು. ಈ ಥರ ಏನಿದೆಲ್ಲ ಎಲ್ಲ ಥರದ್ದು ನಿಮಗೆ ವಾಲ್ಪೇಪರ್ ಬೇಕಂತ ಹೇಳಿ ಸ್ನೇಹಿತರೆ, ಇಷ್ಟೆಲ್ಲ ನಿಮಗೆ ಕಲೆಕ್ಷನ್ ಇದೆ. ಈ ಥರ ನಿಮ್ಗೆ ಎಲ್ಲ ಥರದ್ದು ವಾಲ್ಪೇಪರ್ನ ಇವ್ರ ಹತ್ರ ಸಿಗತ್ತೆ. ಇದು ನೀವು ನೋಡ್ಕೋಬೋದು. ಇದು ಅಷ್ಟಲ್ಲ ಸ್ನೇಹಿತರೆ, ಇನ್ನೂ ಮೇಲೆ ನಿಮಗೆ ಇದೆ, ಮೇಲೆ ನಿಮಗೆ ತರಿಸ್ಕೊಡ್ತೇನೆ. ಅದೇ ಥರ ಇವ್ರು ಏನಿದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಸ್ನೇಹಿತರೆ. ಎಲ್ಲ ಥರದ್ದು ನಿಮಗೆ ಕಸ್ಟಮೈಸ್ ವಾಲ್ಪೇಪರ್ ಬೇಕಂತ ಹೇಳಿದರೆ ಆ ಥರನೂ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗತ್ತೆ. ಇಲ್ಲೇ ನೀವು ಮಷೀನು ನೋಡ್ಕೋಬೋದು. ಇದು ಮಷೀನ್ದ ನಿಮಗೆ ಯಾವ ಥರ ಇದಾಗತ್ತೆ ಅದು ನಿಮಗೆ ಸೈಡಿಗೆ ಇಲ್ಲೇ ಬರ್ತಾ ಇದೆ, ಅದನ್ನು ನೀವು ನೋಡ್ಕೋಬೋದು. ಸ್ನೇಹಿತರೆ, ನಾವು ಸೆಕೆಂಡ್ ಫ್ಲೋರ್ದಲ್ಲಿ ಬಂದೇವಿ. ಸೆಕೆಂಡ್ ಫ್ಲೋರ್ದಲ್ಲಿ ನಿಮಗೆ ಏನೇನಿದೆ ಅದು ನಿಮಗೆ ಎಲ್ಲ ತೋರಿಸ್ಕೊಡ್ತೇನೆ. ಈ ಥರ ನಿಮಗೆ ಎಲ್ಲ ಗ್ರಾಸ್ ಬೇಕಂತ ಹೇಳಿ ಸ್ನೇಹಿತರೆ, ಆರ್ಟಿಫಿಷಿಯಲ್ ಎಲ್ಲ ನಿಮಗೆ ಈ ಥರ ಬೇಕಂತ ಹೇಳಿ ಸ್ನೇಹಿತರೆ, ಆ ಥರನೂ ನಿಮಗೆ ಎಲ್ಲ ಥರದ್ದು ಇವ್ರ ಹತ್ರನೇ ಸಿಗತ್ತೆ ಈ ಥರ. ಯಾಕಂದರೆ ನಿಮಗೆ ಇದೇ ಒಂದೇ ಅಂತಲ್ಲ, ಈ ಥರ ನಿಮಗೆ ಎಲ್ಲ ಕ್ಲಾಕ್ಸ್ ಬೇಕಂತ ಹೇಳಿದರೆ ನಿಮಗೆ ಈ ಥರ ಕ್ಲಾಕ್ಸು ಎಲ್ಲ ಸಿಗತ್ತೆ.
ಇದು ನೀವು ನೋಡ್ಕೋಬೋದು. ನಿಮಗೆ ಎರಡು ಸೈಡ್ ಇದು ಕಾಣುತ್ತೆ, ಒಂದು ಸೈಡ್ ಅಷ್ಟೇ ಅಲ್ಲ, ಎರಡು ಸೈಡ್ ನಿಮಗೆ ಏನಿದೆಲ್ಲ ಟೈಮಿಂಗ್ ಕಾಣುತ್ತೆ. ಈ ಥರ ಇದು ವಾಲ್ ಕ್ಲಾಕ್ ಇದೆ. ಈ ಥರ ನಿಮಗೆ ಬೇಕಂತ ಹೇಳಿದರೆ ಆ ಥರ ಸಿಗುತ್ತೆ. ವಾಲ್ಪೇಪರ್ದಲ್ಲಿ ಅಂತ ಹೇಳಿ ಸ್ನೇಹಿತರೆ ನಿಮಗೆ ತುಂಬ ಥರದ್ದು ಕಲೆಕ್ಷನ್ನ ಇದೆ. ಅದೇ ಥರ ಈ ಥರ ಎಲ್ಲ ನಿಮಗೆ ಎಲ್ಲ ಡೆಕೋರೇಟ್ ಬೇಕಂತ ಹೇಳಿ ಸ್ನೇಹಿತರೆ ಆ ಥರನೂ ನಿಮಗೆ, ಯಾಕಂದರೆ ನಿಮ್ಗೆ ಯಾವ ಥರ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಇಷ್ಟೆಲ್ಲ ನಿಮಗೆ ಕಲೆಕ್ಷನ್ ಇದೆ. ಬೇರೆ ಬೇರೆ ನಿಮಗೆ ಎಲ್ಲ ಥರದ್ದು ಡಿಸೈನ್ನ ನೋಡೋಕೆ ಸಿಗತ್ತೆ ಈ ಥರ. ಯಾಕಂದರೆ ಹಲವಾರು ಡಿಸೈನ್ ಎಲ್ಲ ನಿಮಗೆ ಸಿಗತ್ತೆ ಇವ್ರ ಹತ್ರ. ಯಾಕಂದರೆ ನಿಮಗೆ ಈ ಥರ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಈ ಶಾಪಿಗೆ ನೀವು ಬರ್ಬೋದು. ಇಲ್ಲಿ ಏನಿದೆಲ್ಲ ನಿಮಗೆ ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲ್ ಸಿಗತ್ತೆ, ರಿಟೇಲ್ ಬೇಕಂದ್ರೆ ರಿಟೇಲ್ ಸಿಗತ್ತೆ. ಹೋಲ್ಸೇಲ್ ಪ್ರೈಸಲ್ಲಿನ ನಿಮಗೆ ಎಲ್ಲ ಥರದ್ದು ರಿಟೇಲ್ನ ಸಿಗತ್ತೆ. ಈ ಥರ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಎಲ್ಲ ಥರದ್ದು, ಯಾಕಂದ್ರೆ ತುಂಬ ಥರದ್ದು ಇದೆ ಸ್ನೇಹಿತರೆ. ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗಲ್ಲ. ನೀವು ಬಂತಂದರೆ, ಯಾಕಂದರೆ ಇಲ್ಲಿ ಎಲ್ಲ ಡಿಸ್ಪ್ಲೇ ಮಾಡಿದ್ದು ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಥರ ನೀವು ನೋಡ್ಕೋಬೋದು. ಈ ಥರ ಏನಿದೆ ಎಲ್ಲ ಸುಮಾರು ನಿಮಗೆ ಡಿಸೈನ್ ಎಲ್ಲ ನೋಡೋಕೆ ಸಿಗತ್ತೆ. ಈ ಥರ ಎಲ್ಲ ನಿಮಗೆ ಬೇಕಂತೇಳಿ ಸ್ನೇಹಿತರೆ ಈ ಥರ ಇಷ್ಟೊಂದು ಒಳಗೆ ಎಲ್ಲ ಮಾಡಿದ್ದು ಆ ಥರ ನಿಮ್ಗೆ ಕಾಣುತ್ತೆ. ಆ ಥರ ಡಿಸೈನ್ ಒಳಗೆ ನಿಮ್ಗೆ ಈ ಥರ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಅದನ್ನು ಇವ್ರ ಹತ್ರನೇ ಸಿಗತ್ತೆ. ಯಾಕಂದ್ರೆ ಇದರಲ್ಲಿ ನಿಮ್ಗೆ ಯಾವ ಥರ ಮಾಡೆಲ್ ಬೇಕಲ್ಲ ಆ ಥರ ಮಾಡೆಲ್ ಒಳಗೆ ಸಿಗತ್ತೆ. ಅದೇ ಥರ ಈ ಥರ ಎಲ್ಲ ನಿಮಗೆ ಗೋಡೆಗೆ ಮತ್ತು ಸೀಲಿಂಗ್ಗೆ ಈ ಥರ ಎಲ್ಲ ಡಿಸೈನ್ ಬೇಕಂತೇಳಿ ಸ್ನೇಹಿತರೆ ಆ ಥರನೂ ಡಿಸೈನ್ ಅದಾವೆ. ಯಾಕಂದ್ರೆ ಇಷ್ಟೆಲ್ಲ ನಿಮಗೆ ಇದು ನೀವು ನೋಡಿರಬೇಕು, ಯಾಕಂದರೆ ಇದು ಫುಲ್ ಟ್ರೆಂಡಿಂಗ್ ನಡೀತಾ ಇದೆ ಈಗ. ಈ ಥರ ನಿಮಗೆ ಇದರಲ್ಲಿ ಡಿಸೈನ್ ಡಿಸೈನ್ ಎಲ್ಲ ಬೇಕಂತ ಹೇಳಿದರೆ ಯಾವ ಥರ ನಿಮಗೆ ಬೇಕಲ್ಲ ಆ ಥರ ಡಿಸೈನ್ ಒಳಗೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿನೂ ಸಿಗತ್ತೆ. ಪ್ರೈಸು ನಿಮಗೆ ಮಿನಿಮಮ್ ಪ್ರೈಸಲ್ಲಿ ಸಿಗತ್ತೆ. ಯಾಕಂದರೆ ಇವೆಲ್ಲ ಹೋಲ್ಸೇಲ್ ರೇಟ್ಗಿಂತ ನಿಮ್ಗೆ ಕಮ್ಮಿ ಸಿಗತ್ತೆ. ಯಾಕಂದರೆ ಓನ್ ಮ್ಯಾನುಫ್ಯಾಕ್ಚರಿಂಗ್ ಅದಾರ. ಮತ್ತು ನಿಮಗೆ ಏನಿದೆಲ್ಲ ಫುಲ್ ಇವ್ರ ಇವ್ರ ಹತ್ರ ಏನು ಡೈರೆಕ್ಟಾಗೇ ಬರುತ್ತೆ. ಅಲ್ಲಿ ನಿಮಗೆ ಡೈರೆಕ್ಟಾಗಿ ಏನು ಪ್ರೈಸ್ ನಡೀತಾ ಇದೆಯಲ್ಲ ಅದೇ ಪ್ರೈಸ್ಗಿಂತ ನಿಮ್ಗೆ ಕಮ್ಮಿ ಸಿಗತ್ತೆ. ಆ ಥರ ಕಲೆಕ್ಷನ್ ಇದೆ. ಈ ಥರ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ನೀವು ನೋಡ್ಕೋಬೋದು. ಈ ಥರ ನಿಮಗೆ ಎಲ್ಲ ಥರ ಅದು ನಿಮಗೆ ಸಣ್ಣ ಬೇಕಂತ ಸಣ್ಣ ಸಿಗತ್ತೆ. ಯಾಕಂದರೆ ನಾವು ದೊಡ್ಡ ನಾವು ತೋರಿಸಿದೆ ಈಗ. ಆ ಥರ ಬೇಕಂತ ಹೇಳಿದ್ರೆ ಆ ಥರ ಡಿಸೈನ್ ಒಳಗೆ ಈ ಥರ ತುಂಬ ಇದೆ. ಈಗ ಸರ್ಗೆ ಬೆಟ್ಟಾಗೋಣ ಫ್ರೆಂಡ್ಸ್, ಬೆಟ್ಟಾಗಿ ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಸ್ವಲ್ಪ ಅದಾವು, ಅದನ್ನು ನಿಮಗೆ ತೋರಿಸ್ಕೊಡ್ತೇನೆ. ಇದ್ರ ಬಗ್ಗೆ ಏನಿದೆಲ್ಲ ಎಲ್ಲ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಇದು ನೀವು ನೋಡ್ಕೋಬೋದು ವಾಲ್ಪೇಪರ್ ಏನಿದೆಲ್ಲ ಇಷ್ಟೆಲ್ಲ ನಿಮಗೆ ವೆರೈಟಿ ಇದೆ ಸ್ನೇಹಿತರೆ. ವಾಲ್ಪೇಪರ್ದಲ್ಲಿ ನಿಮಗೆ ಯಾವ ಥರ ಡಿಸೈನ್ ಬೇಕಲ್ಲ ಆ ಥರ, ಯಾಕಂದ್ರೆ ಕೆಳಗು ಕೆಳಗು ನಿಮಗೆಲ್ಲ ತೋರಿಸಿದ್ದೇನೆ ನಾನು. ಈ ಥರ ಏನಿದೆಲ್ಲ ತುಂಬ ಎಲ್ಲ ಥರದ್ದು ನಿಮಗೆ ಏನಿದೆಲ್ಲ ಡಿಸೈನ್ ವಾಲ್ಪೇಪರ್ ಒಳಗೆ ಸಿಗುತ್ತೆ. ಇಷ್ಟೆಲ್ಲ ವೆರೈಟಿ ಇದೆ ಸ್ನೇಹಿತರೆ. ಇದನ್ನು ನೋಡ್ಕೋಬೋದು. ಇದರ ಪ್ರೈಸ್ ಏನಿದೆ, ಯಾವ ಪ್ರೈಸ್ಲಿಂದ ಸ್ಟಾರ್ಟ್ ಆಗುತ್ತೆ, ಏನೇನಾಗತ್ತೆ ಅದೆಲ್ಲ ನೋಡ್ಕೊಳ್ಳೋಣ. ಯಾಕಂದರೆ ಅದೇ ಅಷ್ಟಲ್ಲ, ಈ ಸೈಡು ನಿಮಗೆ ಎಲ್ಲ ಇಟ್ಟಿದ್ದಾರೆ. ಯಾಕಂದರೆ ನಿಮಗೆ ಯಾವ ಥರ ವಾಲ್ಪೇಪರ್ ಬೇಕಲ್ಲ ಆ ಥರ ವಾಲ್ಪೇಪರ್ ಎಲ್ಲ ಥರದ್ದು ಇವ್ರ ಹತ್ರನೇ ಸಿಗುತ್ತೆ. ಇಷ್ಟೆಲ್ಲ ವಾಲ್ಪೇಪರ್ ಒಳಗೆ ಡಿಸೈನ್ ಇದೆ ಸ್ನೇಹಿತರೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್, ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ನಿಮ್ಮ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ಹಾಂ, Okay, thank you sir.
ಇದು ಆಲ್ಮೋಸ್ಟ್ ನಮ್ಮದು ಥರ್ಡ್ ವಿಡಿಯೋ ಅನಿಸುತ್ತೆ, fifth video sir, fifth video.
ಎಲ್ಲ fifth video sir ಇದು, Fifth video ಇದು.
So ತುಂಬ ಸಕ್ಸಸ್ಫುಲ್ ಆಗಿ ರನ್ ಆಗ್ತಿದೆ. ಆಮೇಲೆ ಜನಗಳು ಆಲ್ ಓವರ್ ಕರ್ನಾಟಕದಿಂದ ಬರ್ತಿದ್ದಾರೆ.
ಹ್ಞೂ, ಹೌದು ಸರ್,
ಯಾಕಂದರೆ ಆಲ್ ಓವರ್ ಕರ್ನಾಟಕದಲ್ಲಿ ಯಾವುದೇ ಥರ ಯಾವುದೇ ಮಟೀರಿಯಲ್ ತಗೊಳ್ಳಿ, ನಮ್ಮ ಕೊಡುವಂಥ ಪ್ರೈಸಲ್ಲಿ ಎಲ್ಲೂ ಸಿಗ್ತಿಲ್ಲ ಯಾರಿಗೂ.
ಹೌದು ಸರ್. ಯಾಕಂದ್ರೆ ನಿಮ್ಮ ಕಡೆ ಪ್ರೈಸು ಅಷ್ಟೇ ಇದೆ ಮತ್ತು ಕಲೆಕ್ಷನ್ನು ನಿಮ್ಗೆ ಏನೋ ಜಾಸ್ತಿ ನೋಡೋಕೆ ಸಿಗತ್ತೆ ಸರ್.
ಅದೇ ಸರ್, ಡೇ ಬೈ ಡೇ ಜನಕ್ಕೆ ಏನು ಟೇಸ್ಟ್ ಇದೆ, ಏನು ನಡೀತಾ ಇದೆ, ಅದೆಲ್ಲ ನಾವು ಅಪ್ಡೇಟೆಡ್ ಮಾಡಿ ಇರ್ತಾ ಇದ್ದೀವಿ.
ಹಾಂ,
ಆಮೇಲೆ ಜೊತೆಗೆ ಇವಾಗಂಕರು ತುಂಬ ತುಂಬ ಕಲೆಕ್ಷನ್ಸ್ ಬಂದಿದೆ.
ಓಕೆ.
ಜೊತೆಗೆ ನೀವು ನೋಡ್ಬೋದು ನಮ್ಮ ಹತ್ರ ವಾಲ್ ಪೇಪರ್ ಅಷ್ಟೇ ಬಿಟ್ಟು ಇಂಟೀರಿಯರ್ ರಿಲೇಟೆಡ್ ಏನೇನು ಡೆಕೋರೇಟಿವ್ ಐಟಮ್ಸ್ ಇದೆ ಎ ಟು ಝೆಡ್ ಎಲ್ಲ ನಮ್ಮ ಹತ್ರ ಅವೈಲೇಬಲ್ ಇದೆ ಇವಾಗ.
ಹಾಂ ಸರ್, ಡೆಕೋರೇಷನ್.
ಅದನ್ನೆಲ್ಲ ನಿಮಗೆ ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀನಂತೆ.
ಹೌದು ಸರ್. ಹಾಂ,
ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಎಲ್ಲ ವ್ಯೂವರ್ಸ್ ಹೇಳೋದೇನೆಂದರೆ ಪ್ರತಿಯೊಬ್ಬರು ಈ ವಿಡಿಯೋನ ಲೈಕು, ಶೇರ್, ಕಮೆಂಟ್ ಮಾಡಿ ಸ್ವಲ್ಪ ಪ್ರೋತ್ಸಾಹ ಮಾಡಿ. ಜೊತೆಗೆ ಏನಪ್ಪ ಅಂದರೆ, ಒಂದು ಯೂಟ್ಯೂಬ್ ನೋಡಿದ ತಕ್ಷಣ ಒಂದು ವರ್ಷದಿಂದ ಯೂಟ್ಯೂಬ್ ನೋಡಿರ್ತೀರಿ, ಅದೇ ಪ್ಯಾಟರ್ನ್ ತಿರ್ಗಾ ಕೇಳ್ತೀರಿ. ಇದು ಒಂದು ಸ್ವಲ್ಪ ನಮ್ಗೆ ಕಾನ್ಫ್ಲಿಕ್ಟ್ ಆಗ್ತಿದೆ.
ಹೌದು ಸರ್,
ಲೇಟೆಸ್ಟ್ ಅಲ್ಲಿ ಇದ್ದಾಗ ನೀವು ಇಮಿಡಿಯೇಟ್ ಫೋನ್ ಮಾಡಿದ್ರೆ ಸಿಕ್ಬಿಡುತ್ತೆ, ಇಲ್ಲ ನೀವು ಅಗೇನೆಸ್ಟ್ ಆರ್ಡರ್ ಬೇಕಂದ್ರೆ ನಾವು ತರಿಸ್ಕೊಡ್ತೀವಿ. ಆದ್ರೆ ಏನಿದೆ ಅಲ್ಲ, ಹಳೆಯದನ್ನ ಬಿಟ್ಟು ಮತ್ತೆ ಈಗ ರೀಸೆಂಟ್ ಏನು ನಡೀತಿದೆ ಅದು, ಯಾಕಂದ್ರೆ ಜನ ಏನು ಕೇಳ್ತಾರೆ, ಡೇ ಬೈ ಡೇ ಹೊಸದು ಕೇಳ್ತಾರೆ.
ಹೌದು ಸರ್.
ಅದಕ್ಕೆ ಹೊಸದು ಏನಿದೆ ಅದೇ ನಮ್ಮ ಹತ್ರ ರೆಡಿ ಇರುತ್ತೆ. ಆಮೇಲೆ ಬಲ್ಕಲ್ಲಿ ಇರುತ್ತೆ,
ಹಾಂ ಸರ್, ಯಾಕಂದ್ರೆ ಪ್ರತಿ ವಾರ ಡಿಸೈನ್ ಚೇಂಜ್ ಆಗ್ತಾ ಇರತ್ತೆ ಸರ್.
ಪ್ರತಿ week ten days designs change ಆಗ್ತಿದೆ. ಇವಾಗ ಅಂಕರು ನಮ್ಮ ಹತ್ರ ತುಂಬಾ ಕಲೆಕ್ಷನ್ಸ್ ಇದೆ, ಸಿಕ್ಕಾಪಟ್ಟಿ ಕಂಟೈನರ್ಸ್ ಬಂದಿದೆ ಹೊಸ ಹೊಸದು. ಸೊ ತುಂಬಾ ಐಟಮ್ಸ್ ನಿಮಗೆ ನೋಡಕ್ ಸಿಗುತ್ತೆ.
ಹಾಂ ಸರ್.
ಸೊ ತಮಗೆಲ್ಲ ಏನಂದ್ರೆ ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ, ಎಲ್ಲೂ ಸಿಗಲ್ಲ ಆ ಕಾಸ್ಟಿಂಗ್ ಅಲ್ಲಿ ನಾನು ನಿಮ್ಗೆ ಕೊಡ್ತೀನಿ. ಓಕೆ, ಜೊತೆಗೆ ತುಂಬಾ ಕ್ಯಾಟ್ಲಾಗ್ಸ್, ಪ್ರೀಮಿಯಂ ಕ್ಯಾಟ್ಲಾಗ್ಸ್ ಬಂದಿದೆ.
ಓಕೆ ಸರ್. ಯಾಕೆ?
ಸೊ ಇವಾಗ ನಾವು ಯೂಸ್ವಲಿ ಹಳೇದೆಲ್ಲ ವಿಡಿಯೋದಲ್ಲಿ ನೋಡ್ತಿದ್ದೀರಿ ತಾವು, ಕಡಿಮೆ ಬಜೆಟಲ್ಲಿ ವಾಲ್ಪೇಪರ್, ಕಡಿಮೆ ಬಜೆಟಲ್ಲಿ ವಾಲ್ಪೇಪರ್.
ಹಾಂ ಸರ್. ಹ್ಞೂ,
ಇವಾಗ ನಾವೇನ್ ಮಾಡ್ತೀವಿ ಅಂದ್ರೆ ನೂರ ಇನ್ನೂರು ರೂಪಾಯಿ ಹೆಚ್ಚಾಗಲಿ ಕಸ್ಟಮರ್ಗೆ ಪ್ರೀಮಿಯಂ ಕ್ವಾಲಿಟಿನೇ ಕೊಡ್ತಿದ್ದೀವಿ. ಈಗ ಕಡಿಮೆ ಬಜೆಟು ಲೋಕಲ್ ಕ್ವಾಲಿಟೀಸ್ ಅವೆಲ್ಲ ಕೊಡ್ತಿಲ್ಲ.
ಹೌದು.
ಆಮೇಲೆ ಚೈನೀಸ್ ಬ್ರ್ಯಾಂಡ್ಸ್ ಅಲ್ಲೆಲ್ಲ ಏನಾದೆಲ್ಲ ಕಡಿಮೆ ಬರುತ್ತೆ. ಸೊ ಪ್ಯೂರ್ಲಿ ಸ್ವಲ್ಪ ಇವಾಗ ಕೊರಿಯನ್ ಮಟೀರಿಯಲ್ ಹೋಗ್ತಿದ್ದೀವಿ. ಸೊ ಒಳ್ಳೆ ಕ್ವಾಲಿಟಿ, ಪ್ರೈಸಿಂಗ್ ತುಂಬ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದಾದ್ರೆ ಲೈಫು ಚೆನ್ನಾಗಿರುತ್ತೆ, ಲೈಫ್ ಚೆನ್ನಾಗಿರುತ್ತೆ.
ಹಾಂ, ಲೈಫ್ ಚೆನ್ನಾಗಿರುತ್ತೆ ಸರ್.
ಸೊ ಅದಕ್ಕೆ ಪ್ರೀಮಿಯಮ್ಗೆ ನಮ್ಮ ಬೇಸಿಕ್ ಮಾಡಲ್ಸ್ಗೆ ಡಿಫ್ರೆನ್ಸ್ ವ್ಯತ್ಯಾಸ ಏನಿರುತ್ತೆ, ಪೇಪರ್ ಕ್ವಾಲಿಟಿ ಚೆನ್ನಾಗಿರುತ್ತೆ, ಆಮೇಲೆ ಅದರಲ್ಲಿರುವಂಥ ಟೆಕ್ಸ್ಚರ್ ಚೆನ್ನಾಗಿರುತ್ತೆ, ಆಮೇಲೆ ನಿಮಗೆ ಅದರಲ್ಲಿ ಏನು ಫೀಲ್ ಬೇಕು, ತ್ರೀ ಲೇಯರ್ಡ್, ಫೋರ್ ಲೇಯರ್ಡ್ ಈ ಥರ ಪೇಪರ್ಸ್ ಬರುತ್ತೆ.
ಓಕೆ. ಹಾಂ ಸರ್.
ಅದೆಲ್ಲ ನೀವು ನೀಟಾಗಿ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ, ನೀವು ನೋಡಿ ಅಂತೆ ಅದನ್ನ ಯಾವ ಥರ ಇರುತ್ತಂತ.
ಓಕೆ, ತೋರಿಸ್ಕೊಡಿ ಸರ್ ನಮ್ಮ ಇವಾಗ ಯಾವ ಯಾವ ಈಗ ಹೊಸ ಕಲೆಕ್ಷನ್ ಎಲ್ಲ ಬಂದಿದೆ.
ಓಕೆ, ಶ್ಯೂರ್ ಶ್ಯೂರ್. ಇವಾಗ ನೋಡಿ ಲೇಟೆಸ್ಟ್ ನಾ
ಮತ್ತು ಇದು ಸ್ವಲ್ಪ ಇಟ್ಟಿದ್ದೀರಿ ಸರ್, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಎಕ್ಸಾಂಪಲ್ ಇವಾಗ ನಮ್ದು ಏನಂದ್ರೆ, ಒಂದು ಸೆಕೆಂಡ್ ಸರ್, ಇವಾಗ ನಮ್ದು ಇದೊಂದು ಕ್ಯಾಟ್ಲಾಗ್, ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದು.
ಹಾಂ ಸರ್.
ಓಕೆ, ಸೊ ಇವಾಗ ನಿಮ್ಗೆಲ್ಲರಿಗೂ ಗುರ್ತಿರ್ಬೋದು, ನಾವೇ ಒಂದು ಕಸ್ಟಮೈಸ್ ಮಷೀನ್, ಒಂದೊಂದು ಹೊಸ ಲೇಟೆಸ್ಟ್ ಮಷಿನ್ ತಂದಿದ್ದೀವಿ.
ಹಾಂ ಸರ್.
ಸೊ ಅದೆಲ್ಲ ನೋಡಿ ಅಂತ ಕೆಳಗೆ ಆಫೀಸಲ್ಲಿದೆ ಸರ್.
ಹಾಂ ಸರ್.
ಈ ಥರ ಈಗೆಲ್ಲ ವಾಲ್ಪೇಪರ್ಸ್ ಎಲ್ಲ ನಮ್ಮದೇ ಕಲೆಕ್ಷನ್ಸ್, ಜಾಮೆಟ್ರಿಕಲ್ ಆಯಿತು, ನಂತರ ನಿಮಗೆ ಅಬ್ಸ್ಟ್ರಾಕ್ಟ್ ಪ್ಯಾಟರ್ನ್ಸ್ ಎಲ್ಲ ಆಯಿತು, ಈ ಥರ ತುಂಬ ಪ್ಯಾಟರ್ನ್ಸ್ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಓಕೆ, ಸರ್, ಇವಾಗ ನೋಡಿ ಎಕ್ಸಾಂಪಲ್, ನಿಮ್ಗೆ ಈ ವಾಲ್ಪೇಪರ್ ನನ್ನ ಗೋಡೆ ಮೇಲೆ ಯಾವ ತರ ಕಾಣುತ್ತೆ ಬೆಡ್ರೂಮಲ್ಲಿ ಅಂತ ಕೇಳಿದಾಗ, ನಾವು ಈ ತರ ಒಂದು ಸ್ಟೆನ್ಸಿಲ್ ಹಾಕಿದಾಗ ಆಟೋಮೆಟಿಕ್ ನಿಮ್ಗೆ ಏನಿದೆಲ್ಲ ಬೆಡ್ರೂಮಲ್ಲಿ ಈ ತರ ಫೀಲ್ ಬರುತ್ತೆ.
ಓಕೆ. ಹಾಂ, ಓಕೆ
ಓಕೆ,
ಓಕೆ, ಈ ಥರ ನಮ್ಮ ಬೆಡ್ರೂಮ್ದಲ್ಲಿ ಈ ಥರ ಕಾಣುತ್ತೆ ಸರ್ ಇದು.
ಈ ತರ ಕಾಣುತ್ತೆ. ಓಕೆ, ಇದು ಲೈವ್ ಡೆಮೋ ಆಯ್ತು.
ಓಕೆ ಓಕೆ ಓಕೆ,
ನೆಕ್ಸ್ಟ್ ಯಾವುದೋ ಒಂದು ಬೇರೆ ಕಲರ್ ನೋಡ್ತೀರಿ. ಈಗ ಇದು ಇದು ಇದೆ, ಇದು ಟಿವಿ ಪ್ಯಾನಲ್ ಹಿಂದ್ಗಡೆ ಯಾವ ತರ ಕಾಣುತ್ತೆ. ಸೊ ಟಿವಿ ಪ್ಯಾನಲ್ಗಡೆ ಈ ತರ ಕಾಣುತ್ತೆ.
ಹಾಂ ಸರ್. ಓಕೆ ಓಕೆ,
ನಿಮ್ಗೆಲ್ಲ ಏನಿದೆ ಇಲ್ಲಿ ರಿಯಾಲಿಟಿ ನೋಡೋಕ್ಕೂ ಸಿಗುತ್ತೆ. ದಯ ದಯವಿಟ್ಟು ಒಂದ್ಸರಿ ವಿಸಿಟ್ ಮಾಡ್ರಿ.
ನೋಡೋಕೆ ಸಿಗತ್ತೆ ಸರ್.
ಇಲ್ಲ ವಿಸಿಟ್ ಆಗಲ್ಲ ಅಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.
ಹಾಂ
ವಾಟ್ಸಪ್ ಮಾಡೋಕ್ಕೆ ಟೈಮಿಂಗ್ಸು ಹೇಳ್ತೀನಿ ಕೇಳಿ ದಯವಿಟ್ಟು.
ಹಾಂ
ಹನ್ನೆರಡುವರೆಯಿಂದ ಆರು ಗಂಟೆವರೆಗೂ ಮಾಡಿ. ಸುಮಾರು ಕಸ್ಟಮರ್ಸ್ ಏನು ಮಾಡ್ತಿದ್ದಾರೆ, ಬೆಳಗಿನ ಜಾವ ನಾಲ್ಕು ಗಂಟೆ ಫೋನ್ ಮಾಡ್ತಾರೆ, ಇಲ್ಲ ರಾತ್ರಿ ಹನ್ನೆರಡುವರೆಗೆ ಫೋನ್ ಮಾಡ್ತಾರೆ.
ಹಾಂ,
ದಯವಿಟ್ಟು ಅದನ್ನ ಮಾಡಬೇಡಿ, ಯಾಕಂದ್ರೆ ನಮಗೂ ಬೆಳಗಿಂದ ಸಂಜೆವರೆಗೂ ಕೂತ್ ಸಾಕಾಗಿರುತ್ತೆ. ಅಥವಾ ದಯವಿಟ್ಟು ಏನಿದೆಲ್ಲ ಯೂಟ್ಯೂಬ್ ವ್ಯೂವರ್ಸ್ ಎಲ್ಲರೂ ಆಫ್ಟರ್ ಟ್ವೆಲ್ ಓ ಕ್ಲಾಕಿಂದ ಸಿಕ್ಸ್ ಓ ಕ್ಲಾಕ್ ಯಾವಾಗಾದ್ರೂ ಫೋನ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಡೀಟೇಲ್ಸ್ ಕೇಳಿ ನಾವು ಕಳಿಸ್ಕೊಡ್ತೀವಿ.
ಬರೀ ಅವರು ಫೋನ್ ಮಾಡಿಲ್ಲ ಅಂದರೂ ವಾಟ್ಸಪ್ದಲ್ಲಿ ಹಾಯ್ ಅಂತ ಕಳಿಸಿದ್ರೆ ಸಾಕು.
ವಾಟ್ಸಪ್ಪಲ್ಲಿ ಹಾಯ್ ಅಂತ ಹಾಕಿದ್ರೆ ಸಾಕು, ನಾವೆಲ್ಲ ಏನು ಬೇಕಂತ ಹಾಕಿ ವಾಲ್ಪೇಪರ್ ಅಂದ್ರೆ ವಾಲ್ಪೇಪರ್ ಕಳಿಸ್ತೀವಿ. ರಿಲೇಟೆಡ್ ನಮ್ದು ಏನೇನಿದೆಯಲ್ಲ ಅದೆಲ್ಲ ಐಟಮ್ಸ್ ನಾವು ನಿಮ್ಗೆ ಶೇರ್ ಮಾಡ್ತೀವಂತೆ. okay
Okay okay sir. Sir, ಒಂದು ಹೊಸ ನಮ್ಮ ನಿಮ್ಮ ಕಡೆ ನೋಡೋಕೆ ಸಿಗ್ದಿದೆ ನಮಗೆಲ್ಲ ವ್ಯೂವರ್ಸ್ಗೆ, ಇದ್ರ ಬಗ್ಗೆ ಸ್ವಲ್ಪ.
ಸರ್, ಇದು ಒಂದೇ ಅಲ್ಲ, ಸುಮಾರು ಐಟಮ್ಸ್ ಇದೆ ನೋಡಿ ಸರ್. ಈಗ ನಮ್ಮ ಹತ್ರ ಏನಿದೆ ಅಲ್ಲ, ಇದು dual tone imported station clocks.
ಹಾಂ sir, ಸ್ಟೇಷನ್ ಕ್ಲಾಕ್ಸ್.
ಇದು ಯಾವ ತರ ಅಂದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ದೊಡ್ಡ ದೊಡ್ಡ ಬ್ರಿಟಿಷರೆಲ್ಲ ಏನ್ ಮಾಡ್ತಿದ್ರು, ದೊಡ್ಡ ದೊಡ್ಡ ಈ ತರ ಕ್ಲಾಕ್ಸ್ ಹಾಕ್ತಿದ್ರು. ಅದೇ ತರ ಇದು ಕೊರಿಯನ್ ಮಟೀರಿಯಲ್.
ಹೌದು ಹೌದು ಸರ್.
ಈ ಕಡೆ ತಮಗೆ ರೋಮನ್ ಅಂಕಿಯಲ್ಲಿ ಸಿಗುತ್ತೆ, ಈ ಕಡೆ ಇಂಡಿಯನ್ ಅಂಕಿಯಲ್ಲಿ ಸಿಗುತ್ತೆ.
ಹಾಂ ಸರ್. ಹಾಂ, ಓಕೆ ಓಕೆ,
ಎರಡೂ ಕಡೆ ನೀವೇನಿದೆಲ್ಲ ಕ್ಲಾಕ್ ನ ಸ್ಟಾರ್ಟ್ ಇಡಬಹುದು.
ಸ್ಟಾರ್ಟ್ ಇರ್ಬೋದು.
ಓಕೆ, ಇವೆಲ್ಲ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಬರುತ್ತೆ.
ಹಾಂ ಸರ್.
ಯಾವ್ದೋ ಒಂದು ಒಳ್ಳೆ ಹಾಲ್ ಇದೆ, ಇಲ್ಲ ಮನೆಯಲ್ಲಿ ಆಫೀಸಲ್ಲಿ ಎಲ್ಲೋ ಒಂದು ಏನಿದೆಲ್ಲ ಯುನಿಕ್ ಆಗಿ ಕಾಣ್ಬೇಕಪ್ಪ ಒಂದು ಕ್ಲಾಕ್ ಅಂದ್ರೆ ಈ ತರ ನೀವು ಕ್ಲಾಕ್ಸ್ ನ ಹಾಕ್ಬಹುದು. ಓಕೆ, ಸೊ ಇವೆಲ್ಲ ಪ್ರೀಮಿಯಂ ರೇಂಜ್ ಅಲ್ಲಿ ಬರ್ತವೆ.
ಓಕೆ, ಈ ಥರ ಸ್ವಲ್ಪ ಯೂನಿಕಾಗಿ ಕಾಣುತ್ತೆ ಸರ್. ಹಾಂ ಸರ್,
ಸೊ ಎಕ್ದಮ್ ಹೈ ಡೆಫಿನಿಷನ್ ಆಗಿ ಕಾಣುತ್ತೆ. ಆಮೇಲೆ ಅದು ಅದೊಂದು ಕ್ಲಾಕ್ ಒಂದೇ ಒಂದು ವಾಲ್ ಮೇಲೆ ಕೂತಾಗ ಇದ್ರ ಫಿನಿಶಿಂಗ್ ಬೇರೆ.
ಹೌದು ಸರ್. ಫಿನಿಶಿಂಗ ಬೇರೆ, ಯಾಕಂದ್ರೆ ಅದು ನೋಡೋಕೆ ಲುಕ್ಕೇ ಬೇರೆ ಕಾಣುತ್ತೆ.
ಆಮೇಲೆ ಇಲ್ಲಿ ನೋಡಿ, ಈಗ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದು ಇದು ಆಕ್ಚುಲಿ ವಾಲ್ ಪೇಪರ್ ಸರ್. ಇದು ಇದು ಯಾವ ಆಕ್ಚುಲಿ ವಾಲ್ ಪೇಪರ್ ಯಾರು ನೋಡಿಲ್ಲ, ಸ್ಯಾಂಡ್ ವಾಲ್ ಪೇಪರ್ ಇದು.
ಹಾಂ ಸರ್. ಓಕೆ ಓಕೆ,
ಓಕೆ, ಇದು ಪ್ಯೂರ್ ಯಾವ ತರ ಅಂದ್ರೆ ಸ್ಯಾಂಡ್ ತರ ಫೀಲ್ ಇರುತ್ತೆ. ಈಗ ಈ ವಾಲ್ ಪೇಪರ್ ಮೇಲೆ ಇದು ಒಂದೇ ಒಂದು ಕ್ಲಾಕ್ ಬಿತ್ತಂದ್ರೆ ಅದು ಹೈಲೈಟೇ ಬೇರೆ ಆಗುತ್ತೆ.
ಹಾಂ ಸರ್, ಅದೇ ಬೇರೆನೇ ಕಾಣುತ್ತೆ ಸರ್. ಯಾಕಂದ್ರೆ ಇದು ಒಂದು ಗೋಡೆ ಮೇಲೆ ಇದ್ರ ಮೇಲೆ, ಯಾಕಂದ್ರೆ ಹಳೆ ಇದೆಲ್ಲ ಬ್ರಿಟಿಷ್ ನೋಡ್ತಿದ್ರಲ್ಲ, ಆ ಥರ ಗೋಡೆ ಮೇಲೆನೇ ಕಾಣುತ್ತೆ ಇದು.
ಯುನಿಕ್ ಆಗಿ ಕಾಣ್ಲಿಕ್ಕೆ ಇದು ಆ ತರ ಇದು ಒಂದು ಆಂಟಿಕ್ ಆಗಿದೆ. ಓಕೆ, ಸೊ ಇದು ಆಯ್ತು ಸರ್.
ಓಕೆ ಓಕೆ, ಬ್ಲಾಕ್ ಮೇಲೆ. ಓಕೆ,
ನೆಕ್ಸ್ಟ್ ನಮ್ಮ ಹತ್ರ ಈಗ ಸಿಂಗಲ್ ಲೀಫ್ಸ್ ಬರ್ತವೆ. ಓಕೆ, ಈ ಸಿಂಗಲ್ ಲೀಫು ನೀವು ಹಾಕ್ಬೋದು ಹೈಲೈಟರ್ಗೆ, ಇಲ್ಲ ಡಬಲ್ ಪೀಸ್ ಮಾಡಿ ಈ ತರ ಮಾಡ್ಬೋದು.
ಹಾಂ ಸರ್. ಹಾಂ ಸರ್.
ಓಕೆ, ಇದು ಬೆಡ್ರೂಮ್ ಹಿಂದ್ಗಡೆ ಹಾಲ್ ಅಲ್ಲಿ ಯಾವ್ದೋ ಒಂದು ಬ್ಲಾಂಕ್ ಏರಿಯಾ ಇದೆ, ಅಲ್ಲಿ ಹಾಕ್ಬೋದು.
ಓಕೆ, ಹಾಂ,
ಇದು ಅಂಕರು metal art, heavy metal art sir.
okay sir. ಹಾಂ sir.
ಇದು
ಓಕೆ ಸರ್.
ಫುಲ್ಲಿ ಹೆವಿ ಇರುತ್ತೆ, ಮೇಡ್ ಫ್ರಮ್ ಅಲ್ಯೂಮಿನಿಯಂ. ಓಕೆ, ಇದು ಹೆಂಗಿರುತ್ತೆ ಅಂದ್ರೆ ಇದ್ರ ಫೀಲು ಒಂದು ಗೋಡೆ ಮೇಲೆ ಪರ್ಟಿಕ್ಯುಲರ್ ಕೂತಾಗ ರಾಯಲ್ ಆಗಿ ಕಾಣುತ್ತೆ ಸರ್.
ಹಾಂ ಸರ್.
ಓಕೆ, ಈ ತರ ಇದು ಒಂದು ಮೆಟಲ್ ಆರ್ಟು, ಇದು ಒಂಥರ ಮೆಟಲ್ ಆರ್ಟು, ಇನ್ನೂ ಸುಮಾರಿದೆ
ಹೌದು ಸರ್. ಹೌದು ಸರ್. ಯಾಕಂದರೆ ಇದು ಯಾವ ರೇಂಜ್ಲಿಂದ ನಮ್ಮ ಕಡೆ ಸ್ಟಾರ್ಟ್ ಆಗತ್ತೆ, ಯಾವ ಥರದ್ದು ಇದೆ?
ಸರ್. ನೋಡಿ ಸರ್, ಇದರಲ್ಲೇ ಈಗ ಲೀಫ್ ಆರ್ಟ್ಸ್ ಎಲ್ಲ ಇದಾವಲ್ಲ, ಇದು ನೋಡ್ಲಿಕ್ಕೆ ಈ ತರ ಕಾಣ್ತಿದೆ.
ಹಾಂ ಸರ್.
ಎರಡೂವರೆ ಮೂರು ಕೆಜಿ ಒಂದು ಒಂದು ಲೀಫ್ ಇದೆ ಇದು. ಓಕೆ, ಆಮೇಲೆ ಎಲ್ಲ ಇಂಪೋರ್ಟೆಡ್, ಹೌದು ಇಂಪೋರ್ಟೆಡ್ ಇದಕ್ಕೇನಿದೆ ಅಲ್ಲಪ್ಪ ಅಂದ್ರೆ ಸ್ಟಾರ್ಟಿಂಗ್ ರೇಂಜ್ ಎರಡೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್, ಎರಡೂವರೆ ಮೂರು ಕೆ ಜಿ ಸರ್. ಹಾಂ ಸರ್. ಹಾಂ ಹಾಂ ಪ್ರೀಮಿಯಮ್ ಇದರಲ್ಲಿ ಬರುತ್ತೆ.
ಯಾಕಂದ್ರೆ ಇದೆಲ್ಲ ಪ್ರೀಮಿಯಂನೆಸ್ ತೋರಿಸುತ್ತೆ. ಓಕೆ ಓಕೆ
ಮತ್ತು ಇದರಲ್ಲಿ ನಮಗೆ ಡಿಸೈನ್ ಗಿಸೈನ್ ಬೇರೆ ನೋಡೋಕ್ಕೂ ಸಿಗತ್ತೆ ತುಂಬ ಅದಾವೆ.
ಅವ ಸರ್, ಅವ ತುಂಬಾ ಅದಾವ ಇನ್ನು ನೋಡಿ ಅಂತೆ. ಓಕೆ ಸರ್, ಇದು ಏನಪ್ಪಾ ಅಂದ್ರೆ ಒಂದು ವಾಲ್ ಇದೆ, ಯಾವ್ದೋ ಒಂದು ನಮ್ದೊಂದು ಕಸ್ಟಮೈಸ್ ವಾಲ್ ಪೇಪರ್ ಹಾಕಿರ್ತೀರಿ, ಅಲ್ಲಿ ರಿಯಲ್ ಆಗಿ ಪಕ್ಷಿಗಳ ಫೀಲ್ ಬೇಕಂದ್ರೆ ಈ ತರ ನೀವು ಮೆಟಲ್ ಆರ್ಟ್ಸ್ ನ ಹಾಕ್ಬೋದು.
ಓಕೆ ಹಾಂ ಹಾಂ ಸರ್. ಓಕೆ, ಇದು ಸ್ನೇಹಿತರೆ ನೀವು ನೋಡ್ಕೋಬೋದು ಎಷ್ಟು ಚೆಂದಾಗಿ ಕಾಣ್ತಾ ಇದೆ.
ಓಕೆ,
ಇದು ಯಾವ ಥರ ಕಾಣುತ್ತೆ ನಿಮಗೆ ನಿಮ್ಮ ಗೋಡೆ ಮೇಲೆ ಬೇರೆ ಬೇರೆ ಡಿಸೈನ್ ಮೇಲೆ ನಿಮಗೆ ಇದರಲ್ಲೂ ಕಲರ್ಸ್ ಎಲ್ಲ ನಮಗೆ ನೋಡೋಕೆ ಸಿಗತ್ತೆ ಅಲ್ಲ ಸರ್?
ಇಲ್ಲ ಸರ್, ಇದು ಆಕ್ಚುಲಿ ಬರೋದು ಮೆಟಲ್ ಅಲ್ಲ, ಅಥವಾ ಮೆಟಲ್ ಅಲ್ಲಿ ಇದು ಒಂದೇ ಒಂದು ಕಲರ್ ಬರೋದು. ಇದರಲ್ಲಿ ನೀವು ಎಕ್ಸಾಂಪಲ್ ನೀವೇ ತಿಳ್ಕೊಳ್ಳಿ, ಬ್ಲಾಕ್ ಹಾಕಿದೆ ವೈಟ್ ಹಾಕಿದೆ ಅಂದ್ರೆ ಇದು ಈ ಫೀಲ್ ಕೊಡಲ್ಲ.
ಹೌದು ಸರ್.
ಸೊ ಬರೋದು ಒಂದೇ ಒಂದು ಕಲರ್ಸ್. ಮೆಟಲ್ ಆರ್ಟ್ ಅಲ್ಲಿ ಬರೋದು ಯೂಸ್ವಲಿ ಗೋಲ್ಡನ್ ಕಲರು, ಆಮೇಲೆ ನಿಮ್ಗೆ ಏನಿದೆಲ್ಲ ಅಲ್ಯೂಮಿನಿಯಂ ಬ್ರೋಂಜ್ ಮೆಟಲ್ ಅಲ್ಲಿ ಬರುತ್ತೆ ಇದು.
ಓಕೆ ಓಕೆ ಹಾಂ ಸರ್.
ಓಕೆ, ನೆಕ್ಸ್ಟ್ ಅದೇ ತರ ಇದು ಒಂದು ಸರ್, ಇದು ಒಂದು ನೋಡಿ, ಇದು ಒಂದು ಫಾರೆಸ್ಟ್ರಿ ಇದೆ, ಇದ್ರ ಜೊತೆಗೆ ಏನಿದೆಲ್ಲ ಬರ್ಡ್ಸ್ ಅವ.
ಓಕೆ ಓಕೆ ಹಾಂ ಸರ್. ಹಾಂ,
ಸೊ ಯೂನಿಕ್ ಆಗಿ ಲೈಟ್ ಬಿದ್ದಾಗ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಕೊಡುತ್ತೆ.
ಯಾಕಂದರೆ ಇದು ಲೈಟ್ ಯಾವ ಥರ ಕಾಣ್ತಾ ಇದೆ ಅಂತ ಹೇಳಿ ಸ್ನೇಹಿತರೆ, ನಿಮಗೆ ಸೂರ್ಯ ಈಗ ಮುಳುಗು ಮುಂದೆ ಯಾವ ಥರ ಕಾಣುತ್ತೆ ಅಲ್ಲ, ಆ ಫೀಲ್ ನಿಮ್ಗೆ ಕಾಣುತ್ತೆ ಇದರಲ್ಲಿ.
ಆ ಫೀಲ್ ಆ ಫೀಲ್ ಆ ಫೀಲ್ ಕಾಣುತ್ತೆ, ಎಕ್ದಮ್ ಬ್ಯೂಟಿಫುಲ್ ಆಗಿ ಕಾಣತ್ತೆ.
ಯಾಕಂದರೆ ನೀವು ನೋಡ್ಕೋಬೋದು ಇಲ್ಲಿ. ಯಾಕಂದ್ರೆ ನಾವು ಈ ಸೈಡಿಂದ ನೋಡಿದ್ರೆ ನಮಗೆ ಬೇರೆನೂ ಕಾಣ ಕಾಣುತ್ತೆ ಇದು. ಈ ಸೈಡಿಂದ ನೋಡಿದ್ರೆ ನಿಮಗೆ ಹಿಂದ್ಗಡೆ ಲೈಟ್ ಹತ್ತಿದೆ ಆ ಥರ ಕಾಣುತ್ತೆ. ಬಟ್ ಈ ಸೈಡಿಂದ ನೋಡಿದೆ ಅಂದ್ರೆ ನಿಮಗೆ ಇದರ ಲುಕ್ ಬೇರೆ ಇದೆ ಸ್ನೇಹಿತರೆ, ಆ ಥರ ನಿಮ್ಗೆ ಕಾಣುತ್ತೆ.
ಶೂರ್.
ಓಕೆ, ಇದ್ರ ಬಗ್ಗೆ ಸ್ವಲ್ಪ
ಆಮೇಲೆ ಇದೊಂದು ಮೆಟಲ್ ಆರ್ಟ್ ಸರ್. ಇದು ಮೆಟಲ್ ಆರ್ಟ್ ಏನಂದ್ರೆ ಎಕ್ಸಾಂಪಲ್ ನೋಡಿ, ಈ ಮೆಟಲ್ ಆರ್ಟ್ ಲೈಟ್ ಆಫ್ ಮಾಡಿದಾಗ ಒಂದು ಬೇರೆ ಕಾಣುತ್ತೆ, ಸಿಂಪಲ್ ಆಗಿ ಕಾಣುತ್ತೆ.
ಹಾಂ ಹಾಂ ಸರ್.
ಈಗ ಲೈಟ್ ಆನ್ ಮಾಡಿದ್ಮೇಲೆ ಇದ್ರ ಫೀಲೇ ಬೇರೆ ಬರುತ್ತೆ.
ಓಕೆ ಓಕೆ ಓಕೆ
ಜೊತೆಗೆ ಇದು ಹೆಂಗಂತಲ್ಲ ಅಂದ್ರೆ ನಿಮ್ದೊಂದು ಮನೆಯಲ್ಲಿ ಒಂದು ಹಾಲ್ ಇದೆ, ಅದ್ರ ಮುಂದ್ಗಡೆ ಟೇಬಲ್ ಮೇಲೆ ಒಂದು ಯಾವ್ದೋ ಒಂದು ಸ್ಟ್ಯಾಚ್ಯೂ, ಬುದ್ಧ ಸ್ಟ್ಯಾಚ್ಯೂ ಆಗ್ಲಿ ಏನೋ ಒಂದು ಸ್ಟ್ಯಾಚ್ಯೂ ಇಟ್ಟು ಇಲ್ಲ ಈ ಇದೊಂದು ಟ್ರೀ ಹಾಕಿದಾಗ ಇದ್ರ ಫೀಲೇ ಬೇರೆ ಬರುತ್ತೆ, ಎಕ್ದಮ್ ರಾಯಲ್ ಆಗಿ ಕಾಣುತ್ತೆ ಇದು.
ಹಾಂ ಓಕೆ, ಇಲ್ಲ ಬೇರೆ ಬರುತ್ತೆ.
okay, So next ಅದೇ ತರ ಅದ್ರದ್ದೇ ಸ್ವಲ್ಪ ಬಿಗ್ಗರ್ ಸೈಜ್ ಆಗ್ಲೇ ನೋಡಿದ್ರಲ್ಲ, ಅದ್ರದ್ದೇ ಸ್ವಲ್ಪ ಒಂದು ಸಿಕ್ಸ್ ಇಂಚಸ್ ದೊಡ್ಡದಿದೆ ಇದು.
Okay okay sir. ಯಾಕಂದ್ರೆ ಹಾಂ
ಓಕೆ,
ಓಕೆ ಓಕೆ ಸ್ವಲ್ಪ ದೊಡ್ಡದು ಬೇಕಂದ್ರೆ ದೊಡ್ಡದು ಸಿಗತ್ತೆ ನಮಗೆ, ನಿಮಗೆ ಸಣ್ಣ ಬೇಕಂದ್ರೆ ಸಣ್ಣೂ ತಗೋಬೋದು ನಾವು.
ಹಾ ಸೊ ತಗೋಬೋದು ಸರ್.
ಓಕೆ ಓಕೆ ಸರ್.
ಆಮೇಲೆ ಇದು ಏನಿದೆ ಅಲ್ಲ ಸರ್, ನಮ್ದು ಇಂಪೋರ್ಟೆಡ್ ಕ್ರಿಸ್ಟಲ್ ಆರ್ಟ್ ಇದು.
ಹಾಂ ಸರ್.
ಓಕೆ, ಇದು ಎಲ್ಲ ಹ್ಯಾಂಡ್ ಪೇಂಟಿಂಗ್ ಮಾಡಿ ಕ್ರಿಸ್ಟಲ್ ಪೇಂಟಿಂಗ್ಸ್ ಇವೆಲ್ಲ, ಇದೆಲ್ಲ ಫೀಲ್ ಇರುತ್ತೆ.
ಹಾಂ ಸರ್.
ಈಗ ನಿಮಗೆಲ್ಲ ಎಲ್ ಇ ಡಿ ಲೈಟ್ ಹತ್ತಿದೆ, ಇದಕ್ಕೆ ರಿಮೋಟು ಇದೆ, ನಿಮ್ಗೆ ಬೇರೆ ಬೇರೆ ಕಲರ್ಸು ಮಾಡ್ಬೋದು.
ಹಾಂ ಸರ್. ಹಾಂ ಸರ್.
ನಾನು ರಿಮೋಟ್ ಇಂದ ಚೇಂಜ್ ಮಾಡಿ ತೋರಿಸ್ತೀನಿ ತಮಗೆ.
ಓಕೆ, ಇದ್ರಾಗ ನಾವು ಬೇರೆ ಬೇರೆ ಕಲರ್ಸು ಮಾಡ್ಬೋದು ಸರ್ ಇದು.
ಹಾ ಹೌದು ಸರ್. ಈಗ ನೋಡಿ, ಇದು ನಿಮಗೆ ಡಿಮ್ ಡಿಪ್ ಆಗ್ತಿದೆ. ಈಗ ಇದರಲ್ಲಿ ಬರೀ ನಾರ್ಮಲ್ ಆಗಿ ವೈಟ್ ಕಲರ್ ಬೇಕಂದ್ರೆ ವೈಟ್ ಕಲರು ಹಾಕ್ಬೋದು, ನಿಮಗೆ ಯೆಲ್ಲೋ ಬೇಕಂದ್ರೆ ಯೆಲ್ಲೋ ಕಲರ್ ಕೊಡ್ಬೋದು, ಆರೆಂಜ್ ಬೇಕಂದ್ರೆ ಆರೆಂಜ್ ಕಲರ್ ಕೊಡ್ಬೋದು.
ಹಾಂ ಹಾಂ ಸರ್. ಓಕೆ
ಇಲ್ಲ ನಿಮಗೆ ಮೋಡ್ ಚೇಂಜ್ ಮಾಡಬೇಕು, ಬ್ಲಿಂಕ್ ಆಗ್ತಿರ್ಬೇಕಂದ್ರೆ ಈ ತರ ಬ್ಲಿಂಕಿಂಗ್ ಕೊಡ್ಬೋದು.
ಹಾಂ ಓಕೆ, ಈ ಥರ ಬ್ಲಿಂಕಿಂಗ್.
ನೆಕ್ಸ್ಟ್ ಇಲ್ಲ ಸ್ಲೋ ಆಗಿ ಈ ತರ ಬ್ಲಿಂಕು, ಇಲ್ಲ ಅಂದ್ರೆ ಇದು ಎಕ್ದಮ್ ಪ್ಲೀಸೆಂಟ್ ಆಗಿ ಬ್ಲಿಂಕ್ ಹಾಕಿರುತ್ತೆ. ಈ ತರ ಸುಮಾರು ಆಪ್ಷನ್ಸ್ ಇದೆ.
ಓಕೆ
ಇದು ಎತ್ತರಕ್ಕೆ ಮೂರು ಅಡಿ ಇದೆ ಸರ್. ಇದು ಕಾಣ್ಲಿಕ್ಕೆ ಇಲ್ಲಿ ಚಿಕ್ಕದು ಕಾಣ್ತಿದೆ, ಗೋಡೆ ಮೇಲೆ ಇದೆ, ಮೂರು ಅಡಿ ಎತ್ತರ ಇದೆ ಇದು.
ಹಾಂ ಹೌದು ಸರ್.
ಆಮೇಲೆ ಪ್ಯೂರ್ಲಿ ಅಲ್ಯೂಮಿನಿಯಂ ಫ್ರೇಮ್ಸ್ ಇವೆಲ್ಲ.
ಓಕೆ ಓಕೆ, ಅಲ್ಯೂಮಿನಿಯಂ ಫ್ರೇಮ್ ಇರುತ್ತೆ ಸರ್ ಇದು.
ಹೌದೌದು, ಫ್ರೇಮಿಂಗ್ ಎಲ್ಲ
ಓಕೆ ಓಕೆ ಸ್ನೇಹಿತರೆ, ಇದ್ರಾಗೂ ನೀವು ಇದು ಕಾ ನೋಡ್ ನೋಡ್ತಾ ಇರಬೇಕು. ಯಾಕಂದರೆ ಇದೆಲ್ಲ ಕ್ರಿಸ್ಟಲ್ ಒಳಗೆ ನಿಮಗೆ ವರ್ಕ್ ಮಾಡಿದ್ದಿದೆ. ಯಾಕಂದರೆ ಇದೆಲ್ಲ ಕ್ರಿಸ್ಟಲ್ ಒಳಗೆ ನಿಮಗೆ ಪ್ರಿಂಟಿಂಗ್ ಇದ್ದಿದ್ದು ಆ ಥರ ನಿಮಗೆ ನೋ ಎಲ್ಲ ನೋಡೋಕೆ ಸಿಗತ್ತೆ. ಯಾಕಂದ್ರೆ ಇದರ ಲುಕ್ ಬೇರೆ ನೀವು, ಯಾಕಂದರೆ ಇದು ಒಂದು ಹಚ್ಚಿದ್ರೆ ಸಾಕು ನಿಮ್ಮ ಮನೆ ಲುಕ್ ಚೇಂಜ್ ಆಗುತ್ತೆ. ಆ ಥರ ಕಲೆಕ್ಷನ್ ಎಲ್ಲ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ ಸರ್ ಹತ್ರ.
ಸರ್ ಖಂಡಿತ. ಈಗ ಇನ್ನೊಂದು ನೋಡಿ, ಇದಕ್ಕೆ ಪಿ ಯು ಸ್ಟೋನ್ ಅಂತೀವಿ ನಾವು.
ಓಕೆ
ಓಕೆ, ಇದು ಒಂದು ತರ ಕಲ್ಲು.
ಹಾಂ ಸರ್.
ಇದು ಇಂಡೋರು ಹಾಕ್ಬೋದು, ಔಟ್ಡೋರು ಹಾಕ್ಬೋದು, ಅಂದ್ರೆ ಒಳಗಡೆನೂ ಹಾಕ್ಬೋದು ಹೊರಗಡೆನೂ ಹಾಕ್ಬೋದು.
ಹಾಂ ಸರ್. ಔಟ್ಡೋರು ಹಾಕ್ಬೋದು, ಹೊರಗಡೆನೂ ಹಾಕ್ಬೋದು.
ಇದ್ರದ್ದು ಒಂದು ಕಲ್ಲು ಸೈಜು ಎರಡು ಅಡಿ ಬೈ ನಾಲ್ಕು ಅಡಿ ಇರುತ್ತೆ, ಅಂದ್ರೆ ಟೂ ಬೈ ಫೋರ್ ಸೈಜ್ ಇದು. ಓಕೆ, ಇದರಲ್ಲಿ ನಾಲ್ಕು ಕಲರ್ಸ್ ಇದೆ.
ಹಾಂ ಸರ್.
ಅದು ಆಯ್ತು, ಬ್ಲ್ಯಾಕ್ ಆಯ್ತು, ಆಮೇಲೆ ಇಲ್ಲಿ ಕ್ರೀಮ್ ಕಲರ್ ಇದೆ, ಆಮೇಲೆ ಇಲ್ಲಿ ಅದರ ಡಾರ್ಕರ್ ಇದೆ.
ಹಾಂ ಸರ್. ಓಕೆ.
ಸೊ ಇವೆಲ್ಲ ಏನಂದ್ರೆ ಸರ್, ಇದು ಎಕ್ಸ್ಟೀರಿಯರ್ ಹಾಕ್ಬೋದು, ಮಳೆ ನೀರು ಬೆಳ್ಳಿ ಏನೋ ಇರಲಿ, ಇದು ಏನು ಕೆಡುವಂತ ವಸ್ತು ಅಲ್ಲ.
ಹಾಂ ಸರ್. ಹಾಂ, ಇದಕ್ಕೆ ಏನೂ ಆಗಲ್ಲ. ಓಕೆ ಓಕೆ, ಆ ಥರ.
ಓಕೆ, ಇದು ನೀವು ಈಸಿಯಾಗಿ ಏನಿದೆಯಲ್ಲ ಯಾವ ಥರ ಫಿಕ್ಸ್ ಮಾಡ್ಬೇಕು ಅನ್ನೋದು ನಿಮ್ಗೆ ಒಂದಿಷ್ಟು ವಿಡಿಯೋ ನಾನು ಶೇರ್ ಮಾಡ್ತೀನಿ, ಅದನ್ನ ದಯವಿಟ್ಟು ತೋರಿಸಿ ಇವ್ರನ್ನೆಲ್ಲ ಕಸ್.
ಹ್ಞೂ
ಓಕೆ ಹಾಂ ಸರ್, ಇದೇ ಥರ ಇವೆಲ್ಲ ಫೋಮ್ ಶೀಟ್ಸ್ ಸರ್.
ಓಕೆ ಓಕೆ ಸರ್, ತೋರಿಸ್ಕೊಡ್ತೇನೆ ಸರ್. ಓಕೆ.
ಇವೆಲ್ಲ ಇವೆಲ್ಲ ಗೋಡೆಗಳಿಗೆ, ಸೀಲಿಂಗಿಗೆ.
ಹಾಂ ಸರ್.
ಇದು ಫೋಮ್ ಶೀಟ್ಸ್ ಎಲ್ಲಿ ಯೂಸ್ ಆಗುತ್ತಂದ್ರೆ, ನಿಮಗೆ ಗೋಡೆ ಪ್ಲೇನ್ ಇಲ್ಲ, ವಾಲ್ಪೇಪರ್ ಹಚ್ಚಾಕ್ ಬರಲ್ಲ ನನಗೆ, ರಫ್ ಆಗಿದೆ ಗೋಡೆ, ಇಲ್ಲ ಇಟಂಗಿ ಗೋಡೆ ಇದೆ, ಆ ಗೋಡೆ ಮೇಲೆ ಡೈರೆಕ್ಟಾಗಿ ಫಿಕ್ಸ್ ಮಾಡ್ಬೋದು.
ಹಾಂ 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 ಡೈರೆಕ್ಟಾಗಿ ಫಿಕ್ಸ್ ಮಾಡ್ಬೋದು ಸರ್.
ಇದನ್ನು ಜಸ್ಟ್ ರಿಮೂವ್ ಮಾಡಿ ಫಿಕ್ಸ್ ಮಾಡೋದು, ಇದಕ್ಕೆ ಯಾವುದೇ ಲೇಬರ್ ಅವಶ್ಯಕತೆ ಇಲ್ಲ, ನೀವು ಡೈರೆಕ್ಟಾಗಿ ಫಿಕ್ಸ್ ಮಾಡ್ತಾ ಹೋಗ್ಬೋದು.
ಡೈರೆಕ್ಟಾಗಿ ಫಿಕ್ಸ್ ಮಾಡ್ಕೋಬೋದು.
ಓಕೆ, ಅದೇ ಥರ ಇದೆಲ್ಲ ಏನಿದೆಲ್ಲ ಮೊಸಾಯಿಕ್ ಟೈಲ್ಸ್ ಅಂತೀವಿ ನಾವು.
ಓಕೆ.
ಇವೆಲ್ಲ ಎ ಸಿ ಪಿ ಇಂದ ಮಾಡಿರುವಂಥ ಟೈಲ್ಸ್ ಇವು.
ಹಾಂ ಸರ್.
ಓಕೆ, ಇದೆಲ್ಲ ಎಲ್ಲಿ ಯೂಸ್ ಆಗುತ್ತೆ ಅಂದ್ರೆ, ಕಾಲಮ್ಸ್ ಎಲ್ಲ ಹೈಲೈಟ್ ಮಾಡಲಿಕ್ಕೆ, ಸಮ್ ಏರಿಯಾ ಹೈಲೈಟ್ ಮಾಡಲಿಕ್ಕೆ, ಅಥವಾ ವಾಶ್ರೂಮ್ ಹಿಂದ್ಗಡೆ ಮಿರರ್ ಇದೆ, ಮಿರರ್ ಸರೌಂಡ್ ಆಗಿ ಹಚ್ಚಲಿಕ್ಕೆ, ಸೊ ಈ ಒಂದು ಯೂನಿಕ್ ಫೀಲ್ ಕೊಡ್ತಾವೆ ಇವೆಲ್ಲ.
ಹಾಂ ಸರ್. ಹಾಂ ಸರ್. ಓಕೆ ಓಕೆ, ಯೂನಿಕ್ ಫೀಲ್ ಕೊಡುತ್ತೆ ಸರ್ ಇದು.
ಹಾ, ಇದರಲ್ಲಿ ಮೋರ್ ದೆನ್ ನಿಮ್ಗೆ ಏನಿದೆ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಡಿಸೈನ್ಸ್ ಇದೆ ಸರ್ ಇದರಲ್ಲಿ.
ಇದು ಹಾಂ ಈಗ ಸ್ನೇಹಿತರೆ, ಇದ್ರಾಗೂ ನಿಮಗೆ ಏನಿದೆಲ್ಲ ಇದು ಅಷ್ಟು ಅಂತಲ್ಲ, ಇದೆಲ್ಲ ನಿಮಗೆ ಬರೀ ಇಲ್ಲಿ ನೋಡೋಕ್ಕೆ ಶಾಂಪಲ್ನ ಇಟ್ಟಿದ್ದಾರೆ.
ಹ್ಮ್ ಒಂದು ಸ್ಯಾಂಪಲ್ ಪೀಸಸ್
ಈ ಥರ ನಿಮಗೆ ಬೇಕಂತ ಹೇಳಿ ಸ್ನೇಹಿತರೆ ಸುಮಾರಿದೆ. ಯಾಕಂದ್ರೆ ತುಂಬ ಥರದ್ದು ಕಲೆಕ್ಷನ್ ಇದೆ. ನಿಮ್ಗೆ ಯಾವ ಥರ ಕಲರ್ಸ್ ಬೇಕು, ಡಿಸೈನ್ ಬೇಕು ಅದೆಲ್ಲ ಸಿಗುತ್ತೆ. ಸ್ವಲ್ಪ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್. ಇದೆಲ್ಲ ಏನಿದೆಲ್ಲ three D P V C panels ಇದು. ಓಕೆ, ಇದು ಟಿವಿ ಬ್ಯಾಕ್ಗ್ರೌಂಡು ಹಾಲಲ್ಲಿ, ಪ್ಲೇನ್ ವಾಲಲ್ಲಿ ಅಲ್ಲೆಲ್ಲ ಹಾಕ್ಬೋದು.
ಹಾಂ ಸರ್. ಹಾಂ,
ಇದಕ್ಕೇನಿದೆ ಎಲ್ಲ ಲೈಫ್ ಟೈಮ್ ಗ್ಯಾರಂಟಿ ಕೊಡ್ತೀವಿ ನಾವು ಈ ಪ್ಯಾನಲ್ಸ್ಗೆ.
ಓಕೆ ಓಕೆ, ಲೈಫ್ ಟೈಮ್ ಇರುತ್ತೆ.
ಇದು ಕೆಡುವುದೆಲ್ಲ ಏನಲ್ಲ. ಆಮೇಲೆ ಇದನ್ನ ಬೇಕಾದ್ರೆ ನೀವು ರೀಶಿಫ್ಟ್ ಮಾಡಿ ನೋಡಿ, ಎಷ್ಟು ಬ್ಯೂಟಿಫುಲ್ ತ್ರೀ ಡಿ ಇದೆ ಸರ್. ಇದು ಸೀಲಿಂಗ್ ಹಾಕ್ಬೋದು.
ಹಾಂ ಸರ್.
ಇವೆಲ್ಲ ಇದು ಲೋವರ್ಸ್ ಪ್ಯಾಟರ್ನ್, ಇದು ಎಕ್ದಮ್ ರಾಯಲ್ ಆಗಿ ಕಾಣುತ್ತೆ.
ಹಾಂ ಸರ್.
ಓಕೆ, ಇದರಲ್ಲಿ ಏನಿದೆ ನಮ್ಗೆ ಹತ್ರ ಒಂದು ಟ್ವೆಲ್ ಡಿಸೈನ್ಸ್ ಇದೆ ಸರ್ ಇದರಲ್ಲಿ.
ಓಕೆ
ಓಕೆ, ಇದು ಕಂಪ್ಲೀಟ್ ವಾಲ್ ಆದಾಗ ಮಾತ್ರ ಫಿನಿಶಿಂಗ್ ಮಸ್ತ್ ಬರುತ್ತೆ ಇದ್ರದ್ದು.
ಓಕೆ, ಫಿನಿಶಿಂಗ್ ಕಾಣುತ್ತೆ ಸರ್.
ಹಾ,
ಯಾಕಂದ್ರೆ ಇದು ಒಂದು, ಯಾಕಂದ್ರೆ ಈಗ ನೀವು ಬರೀ ಒಂದೊಂದು ಸೀಟ್ ಹಚ್ಚಿದ್ದೀರಾ, ಯಾಕಂದ್ರೆ ಫುಲ್ ಇದೆ ಗೋಡೆ.
ಇದು ಡೆಮೋ ಅಂತ ಹಾಕಿದೀವಿ, ಇದು ಫುಲ್ ಕಂಪ್ಲೀಟ್ ಮಸ್ತ್ ಬರುತ್ತೆ.
ಓಕೆ, ಗೋಡೆ ಹಚ್ಚಿದ್ರೆ ಅಂದ್ರೆ ಬೇರೆ ಲುಕ್ ಕಾಣುತ್ತೆ.
ಈಗ ಇದು ನೋಡಿ ಸರ್, ಇದು ಏನಿದೆ ಅಲ್ಲ, ಇದು ನಿಮ್ಗೆ ಇಂಪೋರ್ಟೆಡ್ ಕ್ರಿಸ್ಟಲ್ ಫ್ರೇಮ್ಸ್, ಚಿಕ್ಕ ಸೈಜಲ್ಲಿ ಇದೆ.
ಓಕೆ. ಹಾಂ ಸರ್.
ಇದಕ್ಕೆಲ್ಲ ಎಲ್ ಇ ಡಿ ಲೈಟ್ಸ್ ಬರಲ್ಲ, ನಾರ್ಮಲ್ ಆಗಿರುತ್ತೆ, ಆದರೆ ಬ್ಯೂಟಿಫುಲ್ ಆಗಿ ಕಾಣುತ್ತೆ.
ಹಾಂ, ಬ್ಯೂಟಿಫುಲ್ ಆಗಿ.
ಇದರಲ್ಲಿ ಸುಮಾರು ಡಿಸೈನ್ಸ್ ಇದಾವೆ ಸರ್. ಇದು ಒಂದೂವರೆ ಬೈ ಎರಡು ಅಡಿ ಇರುತ್ತೆ.
ಹಾಂ ಸರ್.
ಹಾ
ಯಾಕಂದ್ರೆ ಸ್ನೇಹಿತರೆ ಇದು ನೀವು ನೋಡ್ಕೋಬೋದು. ಇದರಲ್ಲಿ ನಿಮಗೆ ಎಲ್ಲ ಥರದ್ದು ಬೇರೆ ಬೇರೆ ಡಿಸೈನ್ ನಿಮಗೆ ನೋಡೋಕೆ ಸಿಗತ್ತೆ. ಯಾಕಂದ್ರೆ ಇದರಲ್ಲಿ ನಿಮ್ಗೆ ಏನಿದೆಲ್ಲ ಈ ಥರ, ಯಾಕಂದ್ರೆ ನಿಮಗೆ ಯಾವ ಥರ ಲೈಟ್ ಡಾರ್ಕ್ ಸ್ವಲ್ಪ ಡಿಸೈನ್ ಬೇಕಂತ ಹೇಳಿದ್ರೆ ಇದರಲ್ಲಿ ನಿಮಗೆ ತುಂಬ ಥರದ್ದು ಡಿಸೈನ್ ಎಲ್ಲ ಸಿಗತ್ತೆ ಈ ಥರ. ಯಾಕಂದ್ರೆ ಹಲವಾರು ಸುಮಾರು ಇದೆ. ಒಂದು ಸತ ನೀವು ಇಲ್ಲಿ ವಿಸಿಟ್ ಕೊಟ್ಟ ಅಂದ್ರೆ ಎಲ್ಲ ಥರದ್ದು ನೀವು ನೋಡ್ಕೋಬೋದು ಸ್ನೇಹಿತರೆ. ಓಕೆ, ಇದರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್, ಇದು ಏನಿಲ್ಲ, ಇದು ನೋಡಿ ಸೆವೆನ್ ಪೀಸಸ್ ಇದೆ. ಪೂರ ಹಿಂದೆ ಝೂಮ್ ಮಾಡಿ ತೋರಿಸಿ ಸರ್. ಒಂದೇ ಒಂದು ಗೋಡೆ ದೊಡ್ಡದಿದೆಯಪ್ಪ ನಿಮ್ದಂದ್ರೆ ಸೆವೆನ್ ಪೀಸಸ್ ಎಂಟೈರ್ ಒಂದೇ ವಾಲ್ ಮೇಲೆ ಕೂತಾಗ ಅದ್ರ ಫೀಲೇ ಬೇರೆ ಬರುತ್ತೆ ಸರ್.
ಹಾಂ,
ಇದು ಇದು ಸೆವೆನ್ ಪೀಸ್ ಸೇರಿ ಒಂದೂ ಮಾಡ್ಬೋದು.
ಓಕೆ ಓಕೆ ಸರ್.
ಇಲ್ಲ ನಾನು ದೊಡ್ಡದಾಗತ್ತಂದ್ರೆ ನಾನೇನ್ ಮಾಡ್ತೀನಿ, ಇದು ಎರಡು ಪೀಸ್ ಬೇರೆ ಕೊಡ್ತೀನಿ, ಇಲ್ಲ ಇದು ತ್ರೀ ಪೀಸ್ ಸೆಟ್ ಬೇರೆ ಕೊಡ್ತೀನಿ, ಅದು ಟೂ ಪೀಸ್ ಸೆಟ್ ಬೇರೆನೂ ಕೊಡ್ತೀವಿ.
ಹಾಂ, ಓಕೆ ಓಕೆ
ಎಂಟೈರ್ ವಾಲ್ ಮಾಡಿದ್ರೆ ಎಕ್ದಮ್ ಫಿನಿಶಿಂಗ್ ಬರುತ್ತೆ. ಈಗ ಹೌದು, ಅದೇ ತರ ಇದು ಏನಿದೆಲ್ಲ ಡಿ ಶೇಪ್ ಅಲ್ಲಿ ಇದೆ, ಒಂದು ಚಿಕ್ಕ ಡಿ ಒಂದು ದೊಡ್ಡ ಡಿ.
ಓಕೆ, ನಮ್ಗೆ ಫುಲ್ ಬೇಕಂದ್ರೆ ಫುಲ್ ಒಯ್ಬೋದು, ನಮಗೆ ಸಿಂಗಲ್ ಬೇಕಂದ್ರೆ ಸಿಂಗಲ್ ಒಯ್ಬೋದು. ಹಾಂ ಸರ್.
ಇದು ಏನಿದೆಲ್ಲ ಒಂದೊಂದು ಪೇರ್, ಇದು ಡಿ ಶೇಪ್ ಅಲ್ಲಿ ಬರುತ್ತೆ.
ಹಾಂ ಸರ್. ಓಕೆ ಓಕೆ ಸರ್.
ಇದ್ರಾಗೂ ನಮಗೆ ಎಲ್ಲ ಡಿಸೈನ್ ಮತ್ತು ಬ್ಯಾರೆದು ಬೇಕಂದ್ರೆ ಬ್ಯಾರೆದು ಸಿಗತ್ತೆ.
ಸುಮಾರು ಸುಮಾರು ಸಿಗುತ್ತೆ ಸುಮಾರು ಸಿಗುತ್ತೆ. ಅದೇ ಥರ ಸರ್ ಇನ್ನೊಂದು ಇಲ್ಲಿ ನಮ್ಮದು ವರ್ಟಿಕಲ್ ಗಾರ್ಡನ್ ಇದೆ.
ಓಕೆ ಸರ್. ಹಾಂ
ಓಕೆ, ಇದರಲ್ಲಿ ಬೇರೆ ಬೇರೆ ನಾವು ಇದು ಒಂದೇ ಕಾಣತ್ತಿರ್ಬೋದು, ಬೇರೆ ಬೇರೆ ಹಾಕಿದೀವಿ ನಾವು ಇಲ್ಲಿ ಎಲ್ಲ ಸಿಂಗಲ್ ಸಿಂಗಲ್ ಪೀಸ್.
ಹಾಂ ಸರ್. ಓಕೆ
ಇದು ನಿಮ್ಮ ಗೋಡೆಗಳೆಲ್ಲ ಹಾಕಿದಾಗ ಎಕ್ದಮ್ ಬ್ಯೂಟಿಫುಲ್ ಆಗಿ ಕಾಣುತ್ತೆ. Okay, sure sure sir.
okay sir, ಈ ಥರನೂ ಮಾಡ್ಕೋಬೋದು ನಾವು.
Sir wallpaper ಎಲ್ಲ ಕೂಡ ನೀವು ಸುಮಾರು ವಿಡಿಯೋಸಲ್ಲಿ ನಮ್ಗೆ ನೋಡಿದಿರಿ.
okay, ಹೌದು ಸರ್.
ಇವಾಗ ಇದು ಪ್ರೀಮಿಯಂ ಜಂಬೋ ರೂಲ್ಸ್ ಬಂದಿದೆ, ಇದರಲ್ಲೂ ಸುಮಾರು ಡಿಸೈನ್ಸ್ ಇದೆ. ನಾವು ಕೆಳಗಡೆ ಹೋಗಿ ತೋರಿಸ್ತೀನಂತೆ, ಇಲ್ಲೊಂದು ಸ್ವಲ್ಪ ಡೆಮೋಗೆ ಇಟ್ಟಿದ್ದೀವಿ ನಾವು. ಇದು ನೋಡಿ ಸರ್, ಎಕ್ದಮ್ ಹೆವಿ ಬರುತ್ತೆ.
ಹಾಂ ಸರ್.
ಒಂದೇ ಒಂದು ರೂಲ್ ನಿಮ್ಗೆ ಏನಿದೆ ಅಲ್ಲ, ಹಂಡ್ರೆಡ್ ಸ್ಕ್ವೇರ್ ಫೀಟ್ ಕವರ್ ಮಾಡುತ್ತೆ. ಇದು ದೊಡ್ಡ ರೂಲ್ ಇದು.
ಓಕೆ ಸರ್.
ಮೀನ್ಸ್ ಟೆನ್ ಬೈ ten ಗೋಡೆ ಇತ್ತಂದ್ರೆ ಒಂದು ರೂಲಲ್ಲಿ ಕಂಪ್ಲೀಟ್ ನಿಮ್ಮ ಕೆಲಸ.
ಹಾಂ ಓಕೆ, ಯಾಕಂದ್ರೆ ಈಗ ನಾವು ಎಲ್ಲ ಫಸ್ಟ್ ಸ್ಟಾರ್ಟಿಂಗ್ ತೋರಿಸಿದೆಲ್ಲ ಸಣ್ಣ ಇತ್ತು.
ಓಕೆ, ಸಣ್ಣ ಚಿಕ್ಕ rule sir, twenty one inches ಅದು ಸ್ಟ್ಯಾಂಡರ್ಡ್ ಸೈಜ್ ಅದು. ಅದರಲ್ಲಿ ವೇಸ್ಟೇಜ್ ತುಂಬ ಇರಲ್ಲ.
ಹಾಂ ಓಕೆ, ದೊಡ್ಡ ಸೈಜಲ್ಲಿ.
ಇದೆಲ್ಲ ದೊಡ್ಡ ಸೈಜಲ್ಲಿ ಬರುತ್ತೆ. ಇದರಲ್ಲಿ ಇದಕ್ಕೆ ಕಲರ್ಸ್ ಇದೆ. ಆಮೇಲೆ ಇದು ನೋಡಿ ಸರ್, ಇವೆಲ್ಲ ಹೆಂಗಿರುತ್ತೆ ಅಂದ್ರೆ ತುಂಬಾ ಹೆವಿ ಇದು. ಒಂದೇ ಒಂದು ರೂಲ್ ಐದರಿಂದ ಆರು ಕೆ ಜಿ ಇದೆ ಇದು ರೂಲ್ ಇದು.
ಓಕೆ ಓಕೆ ಸರ್.
ಇದು ಫುಲ್ ಡೆನ್ಸಿಟಿ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ನೋಡ್ರಿ ಸರ್.
ಯಾಕಂದ್ರೆ ಸ್ನೇಹಿತ ಹೌದು ಸರ್. ಯಾಕಂದ್ರೆ ಸ್ನೇಹಿತರೆ ಇದು ನೀವು ಎಲ್ಲ ನೋಡ್ಕೋಬೋದು. ಯಾಕಂದ್ರೆ ನಿಮಗೆ ಇದರಲ್ಲಿ ರೋಲ್ ನಿಮಗೆ ದೊಡ್ಡ ಬೇಕಂದ್ರೆ ದೊಡ್ಡೂ ಸಿಗತ್ತೆ, ಈಗ ಚಿಕ್ಕದು ಬೇಕಂದ್ರೆ ಚಿಕ್ಕದು ಸಿಗತ್ತೆ.
ಆಮೇಲೆ ಇದ್ರಾಗ ಮತ್ತೆ ಇನ್ನೊಂದು ಮೀಡಿಯಂ ಬಂದಿದೆ ಸರ್ ಇವಾಗ. ಇದು ಟ್ವೆಂಟಿ ಸೆವೆನ್ ಇಂಚಸ್ ರೂಲ್ಸ್ ಇವೆಲ್ಲ.
ಹಾಂ, Twenty seven inch.
ಹಾ, ಇದು ಏನ್ ತರ ನೋಡಿ ಸರ್,
ಓಕೆ, ಈ ಥರ ನೀವು ನೋಡ್ಕೋಬೋದು ಸ್ನೇಹಿತರೆ. ಇದರಲ್ಲಿ ನಿಮ್ಗೆ ಏನಿದೆಲ್ಲ ಕ್ರಿಸ್ಟಲ್ ಕಾಣಂಗೆ ಕಾಣ್ತಾ ಇದೆ ಇದು, ಆ ಥರ ನಿಮ್ಗೆ ಇದೆ.
ಸ್ಪಾರ್ಕಲ್ ಆಗುತ್ತೆ. ಇದು ಟ್ವೆಂಟಿ ಸೆವೆನ್ ಇಂಚ್, ನಮ್ಮ ಸ್ಟ್ಯಾಂಡರ್ಡ್ ಸೈಜ್ಕಿಂತ ಸ್ವಲ್ಪ ದೊಡ್ಡದು.
ಓಕೆ ಸರ್. ಹಾಂ ಸರ್.
ಇದರಲ್ಲಿ ನಾವು ತುಂಬಾ ಆಪ್ಷನ್ಸ್ ಎದಕ್ಕೆ ಇಡಲ್ಲ ಅಂದ್ರೆ ಇದಕ್ಕೆ ಆಡ್ ಸೈಜ್ ಅಂತೀವಿ ನಾವು. ಅಂದ್ರೆ ಪರ್ಟಿಕ್ಯುಲರ್ ಆಡ್ ಇದ್ದಾಗ ಆ ಸೈಜ್ಗೆಲ್ಲ ಯೂಸ್ ಆಗುತ್ತೆ.
ಹಾಂ
ಇನ್ನೂ ಸುಮಾರು ಇದೆ ಸರ್.
ಓಕೆ.
ಇದನ್ನ ಬಿಟ್ಟರೆ ನೆಕ್ಸ್ಟ್ ನಮ್ದು ಕೆಳಗಡೆ ಇದೆ, ತಾವೊಂದ್ಸರಿ ನೋಡ್ಕೊಳ್ಳಿ. ಆಮೇಲೆ ಜೊತೆಗೆ ಆರ್ಟಿಫಿಷಿಯಲ್ ಗ್ರಾಸ್ ಅಂಕೂರ್ ನಮ್ಮ ಹತ್ರ ಸಿಗುತ್ತೆ.
ಹಾಂ,
ನಿಮಗೆ ಏನ್ ಇಂಟೀರಿಯರ್ ಐಟಮ್ ಬೇಕು ಎ ಟು ಝೆಡ್ ನಾವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀವಿ.
ಬೆಸ್ಟ್ ಪ್ರೈಸಲ್ಲಿ ಸಿಗತ್ತೆ.
ನಮ್ಮ ಕರ್ನಾಟಕ ಸ್ಟೇಟ್ದಲ್ಲಿ ಯಾರು ಈ ಪ್ರೈಸಲ್ಲಿ ಕೊಡಲ್ಲ, ಆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ. ಆಲ್ಮೋಸ್ಟ್ ಇವಾಗ ಈ ವಿಡಿಯೋ ನಾವು ಸ್ಟಾರ್ಟ್ ಆದಾಗಿಂದ ಸೌತ್ ಇಂಡಿಯಾದಲ್ಲಿ ಆಲ್ಮೋಸ್ಟ್ ನಮ್ಗೆ ಸಿಕ್ಕಾಪಟ್ಟೆ ಕಸ್ಟಮರ್ಸ್ ಇದ್ದಾರೆ.
ಹಾಂ
ಹೋಲ್ಸೇಲ್ ಆಗಲಿ, ಅಂಗಡಿಯವ್ರು ಬಂದು ಅಂಗಡಿ ಮಾಡ್ತೀನಿ ಅಂದ್ರೆ ಅವ್ರಿಗೆ ಆಯಿತು, ರಿಟೇಲ್ ಕಸ್ಟಮರ್ಸ್ ಇರ್ತಾರೆ, ಒಂದು ಎರಡು ಪೀಸ್ ಬೇಕಂದ್ರೆ ಅದು ಎಲ್ಲ ಬೆಸ್ಟ್ ಪ್ರೈಸಲ್ಲೇ ಕೊಡೋದು ನಾವು.
Okay sir.
Sir ಇವಾಗ ನೋಡಿ, ಇದೊಂಥರ ಡಿಫ್ರೆಂಟ್ ವಾಲ್ಪೇಪರ್ ಸರ್.
ಹಾಂ ಸರ್.
ಇದು ನಿಮ್ಗೆ ಏನಿದೆ ಅಲ್ಲ, ಪ್ಯೂರ್ ಜೂಟ್, ಇದು ರಿಯಲ್ ಜೂಟ್, ಕಟ್ಟಿಗೆಯಿಂದ ಮಾಡಿರುವಂಥ ವಾಲ್ಪೇಪರ್ ಇದು.
ಹಾಂ ಸರ್. ಹಾಂ ಸರ್.
ಫೀಲ್ ನೋಡಿ, ಎಕ್ದಮ್ ಹೈ ಡೆಫಿನಿಷನ್ ಫೀಲು, ಸಿಕ್ಕಾಪಟ್ಟಿ ಸ್ಟಾಕ್ ಇದೆ.
ಓಕೆ ಸರ್. ಹಾಂ ಸರ್. ಫುಲ್ ಇದು ಕಟ್ಗಿದಲ್ಲಿನೂ ಮಾಡಿದ್ದು ಸರ್ ಇದು.
ಹೌದೌದು ಸರ್, ಹಿಂದ್ಗಡೆ ಬ್ಯಾಕಿಂಗು ವಾಲ್ಪೇಪರ್ ಇದೆ, ಮುಂದ್ಗಡೆ ರಿಯಲ್ ಕಟ್ಟಿಗೆ ಇದು.
ಓಕೆ ಓಕೆ. ಹಾಂ ಸರ್, ಕಾಣುತ್ತೆ ಇದು.
ಅಂದ್ರೆ jute jute item ಇದು, ಜೂಟ್ ಅಲ್ಲಿ ಮಾಡಿರುವಂತಹದ್ದು.
Okay okay, jute item. Okay sir.
ಈ ತರ ನಮ್ಮ ಹತ್ರ ನೋಡಿ ಸರ್, ನೀವು ನೋಡ್ಬೋದು.
ಹಾಂ ಸರ್.
ಇಲ್ಲೇ ನಿಮಗೊಂದು ಲ್ಯಾಕ್ಸ್ ಟುಗೆದರ್ ವಾಲ್ಪೇಪರ್ ಸಿಗುತ್ತೆ. ಈ ತರ ನೋಡ್ಕೋತೀವಿ.
ಹಾಂ ಸರ್.
ಆಮೇಲೆ latest designs with each and everything full stock sir. ಎಲ್ಲವೂ ನಿಮಗೆ ನೂರ್ ನೂರು ಪೀಸ್ ಬೇಕಂದ್ರೆ ಇಮಿಡಿಯೇಟ್ ಕೊಟ್ಬಿಡ್ತೀನಿ.
ಓಕೆ ಓಕೆ, ನೂರು ಪೀಸ್ ಬೇಕಂದ್ರೆ ನೂರು ಪೀಸು ಸಿಗತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಸರ್.
ಎಷ್ಟು ನಮ್ಮ ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಒಯ್ಬೋದು.
ಇಲ್ಲಿ ನಿಮ್ಗೆ ನೋಡ್ತಿದ್ದೀರಲ್ಲ, ಸಿಕ್ಕಾಪಟ್ಟೆ ಡಿಸೈನ್ಸ್ ಇದೆ ಇಲ್ಲಿ.
ಓಕೆ
ಇದೇ ತರ ನೋಡ್ತಾ ಹೋದ್ರೆ ನಮ್ದು ಇನ್ನೊಂದು ಗೋಡೌನ್ ಇದೆ, ಆ ಗೋಡೌನಲ್ಲಿ ನೋಡ್ಬೋದು ನೀವು.
ಓಕೆ ಸ್ನೇಹಿತರೆ, ಇದೆಲ್ಲ ನೀವು ನೋಡ್ಕೋಬೋದು. ನಿಮ್ಗೆ ಏನಿದೆಲ್ಲ ಇಷ್ಟೆಲ್ಲ ವೆರೈಟಿ, ಇಷ್ಟೆಲ್ಲ ಕಲೆಕ್ಷನ್ ಇದೆ. ವಾಲ್ ಪೇಪರ್ ಇಷ್ಟೇ ನಿಮಗೆ ಎಲ್ಲೇ ಹುಬ್ಬಳ್ಳಿಯಲ್ಲಿ ನೋಡೋಕೆ ಸಿಗಲ್ಲ, ಆ ಥರ ನಿಮಗೆ ಇದೆ.
ಇನ್ನೂ ತುಂಬಾ ಇದೆ ಸರ್. ಇಲ್ಲಿ ನೋಡಿ ಸರ್, ಜಂಬೋ ರೂಲ್ ಸ್ಟಾಕ್ಸ್ ಇವೆಲ್ಲ ಇವಾಗ ಇನ್ನೂ ಬರ್ತಿದೆ. ಇವಾಗ ಗಾಡಿ ಅನ್ಲೋಡ್ ಮಾಡ್ತಿದ್ದಾರೆ, ಇನ್ನೂ ಜಸ್ಟ್ ಬಂದ್ ಬಂದ್ ಹಾಕ್ತಿದ್ದಾರೆ.
ಹಾಂ ಸರ್. ಹಾಂ ಸರ್.
ತಾವು ನೋಡ್ಬೋದು ಈ ತರ.
ಓಕೆ ಸ್ನೇಹಿತರೆ, ಈಗ ಏನಿದೆ ಅಲ್ಲ ಫುಲ್ ಇಲ್ಲಿ ನಿಮ್ಗೆ ಮ್ಯಾಲ್ಗಡೆ ಎಷ್ಟು ಬೇಕಲ್ಲ ಕಲೆಕ್ಷನ್ ಅಷ್ಟು ಸಿಗತ್ತೆ. ಈ ಥರ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಸರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಬಿಸ್ನೆಸ್ ಮಾಡ್ಬೋದು.
ಹಂಡ್ರೆಡ್ ಪರ್ಸೆಂಟ್
ಬಿಸ್ನೆಸ್ದಲ್ಲಿ ನಿಮ್ಗೆ ಎಲ್ಲ ಥರ ಸಪೋರ್ಟ್ ಮಾಡ್ತಾರೆ ಸರ್.
ಶ್ಯೂರ್ ಶ್ಯೂರ್ ಖಂಡಿತ ಸರ್.
ಯಾಕಂದರೆ ಈಗ ನಾವು ಎಲ್ಲ ಹಳೆ ವಿಡಿಯೋ ಟೋಟಲ್ ಆಗಿ ನಾಲ್ಕು ವಿಡಿಯೋ ಮಾಡಿದ್ದೀವಿ. ನಾಲ್ಕು ವಿಡಿಯೋದಲ್ಲಿ ಏನಿಲ್ಲ ಅಂದರೂ ಎಲ್ಲರೂ ಬಂದು ಕೆಲಸ ಹೊಸ ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಇದು ಜಸ್ಟ್ ಒಂದು two thousand three thousand five ತೌಸಂಡ್ಲಿಂದ ನೀವು ನಿಮ್ಮ ಊರಲ್ಲಿ ಇದರ ವಾಲ್ಪೇಪರ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಸಪೋರ್ಟ್ ಮಾಡೋಕ್ಕೆ ಸರ್ ಅದಾರ, ಸರ್ ಸಪೋರ್ಟ್ ತೊಗೊಂಡು ಇದು ನೀವು ಒಂದು ಒಳ್ಳೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಥರ ನಿಮಗೆಲ್ಲ ಕಲೆಕ್ಷನ್ ಬೇಕಂತ ಹೇಳಿದ್ರೆ ಅದನ್ನು ಇದೆ. ಇದ್ರಾಗೂ ಸ್ವಲ್ಪ ನಿಮಗೆಲ್ಲ ತೋರಿಸ್ಬಿಡ್ತೀವಿ, ಯಾವ ಯಾವ ಥರ ಇದೆ ಏನೇನಿದೆ ಅದನ್ನು ಎಲ್ಲ ತೋರಿಸ್ಕೊಡ್ತೇನೆ ಸ್ನೇಹಿತರೆ. ಸರ್ ಸ್ವಲ್ಪ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್ ಇವಾಗ ನೋಡಿ, ನೀವು ನಮ್ಮದು ಮೇಲ್ಗಡೆ ಒಂದು ಇನ್ನೊಂದು ಶೋರೂಮ್ ನೋಡಿದ್ರಿ. ಓಕೆ, ಇದು ನಮ್ದೇನಿದೆ ಎಲ್ಲ ಬೇಸಿಕ್ ನಮ್ಮದು ಮೇನ್ ಆಫೀಸ್ ಇದೆ ನಮ್ಮದು.
ಹಾಂ ಸರ್.
ಆ್ಯಕ್ಚುಲಿ ನಾವು ಇಲ್ಲಿಂದಲೇ ಡೀಲ್ ಮಾಡೋದು.
ಹಾಂ ಸರ್.
ಇಲ್ಲೆಲ್ಲ ಏನಿದೆ ಅಂದರೆ ಮೋರ್ ದೆನ್ ನಿಮಗೆ ಫೈವ್ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ ನಾವೆಲ್ಲ ಇಟ್ಟಿದ್ದೀವಿ. ಓಕೆ, ಲೇಟೆಸ್ಟ್ ಏನೇನು ಬರುತ್ತಲ್ಲ ಎಲ್ಲ ಇಲ್ಲಿ ಕಲೆಕ್ಷನ್ಸ್ ತೋರಿಸಿ ನಾವು ಮೇಲ್ಗಡೆ ಏನಿದೆ ನಿಮ್ಗೆ ಅಲ್ಲಿಂದ ಮತ್ತು ಇದಕ್ಕಿಂತ ಇದಕ್ಕಿಂತ ಹೆಚ್ಚಿಂದ ನಿಮಗೆ ಡಿಸೈನ್ಸ್ ಬೇಕಂದ್ರೂ ಮೇಲ್ಗಡೆ ನಮ್ಮ ಹತ್ರ ಆಪ್ಷನ್ಸ್ ಇದೆ.
ಹಾಂ ಸರ್. ಹಾಂ, ಹ್ಞೂ ಎಷ್ಟು ಸ್ಟಾಕ್ ಬೇಕಾ? ಹ್ಞೂ ಮೇಲ್ಗಡೆ. Okay sir.
S ಸರಿ, ಎಕ್ಸಾಂಪಲ್ ತೋರಿಸ್ತೀನಿ ನಾನು. ಪ್ರೀಮಿಯಮ್ ಇಂದ ಹೋಗೋಣ ನಾವು.
ಹಾಂ ಸರ್.
ಓಕೆ, ಪ್ರೀಮಿಯಮಲ್ಲಿ ನೋಡಿ ಇವೆಲ್ಲ ಈಗ ಲೇಟೆಸ್ಟ್ ಟ್ರೆಂಡ್ಸ್ ಅಲ್ಲಿದೆ. ಇವೆಲ್ಲ ಪ್ರೀಮಿಯಂ ರೇಂಜ್ ವಾಲ್ಪೇಪರ್ ಸರ್ ಇವೆಲ್ಲ.
ಹಾಂ ಸರ್.
ಓಕೆ, ಸೊ ಇವೆಲ್ಲ ರಾಯಲ್ ಆಗಿ ಕಾಣ್ತವೆ.
ಓಕೆ.
ಓಕೆ, ಇದು ಎಲ್ಲ ಪಿ ವಿ ಸಿ ಪೇಪರ್ಸ್ ಇದು. ಓಕೆ, ಇದೇ ಥರ ಇದರಲ್ಲಿ ನಿಮಗೆ ಡಿಸೈನ್ ಆಫ್ ಕಲರ್ ಆಪ್ಷನ್ ಬೇಕಂದ್ರೆ ಇದರಲ್ಲಿ ರೆಡ್ ಇದೆ.
ಹಾಂ ಸರ್.
ಓಕೆ, ಇದೇ ಥರ ಇನ್ನೊಂದು ಆಪ್ಷನ್ ಬಂದಿದೆ ಇಲ್ಲಿ ಅದರ ಪಕ್ಕದೇ ನೋಡಿ.
ಹಾಂ ಸರ್. ಓಕೆ, ಯಾಕಂದ್ರೆ ನಮ್ಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನ್ ಒಳಗೆ ಎಲ್ಲ ಥರದ್ದು ಸಿಗುತ್ತೆ sir.
ಇವೆಲ್ಲ hundred percent sir, hundred percent ಸಿಗುತ್ತೆ.
ಓಕೆ.
ಇದು ಆಯಿತು. ಈಗ ನೆಕ್ಸ್ಟು ಇವಾಗ ಇದು ಆಯಿತು.
ಹಾಂ ಸರ್.
ಇದು ನಮ್ಮ ಹತ್ರ ರನ್ನಿಂಗ್ ಐಟಮ್ ಸಿಕ್ಕಾಪಟ್ಟೆ ಹೋಗುತ್ತೆ. ಮಲ್ಟಿ ಕಲರ್ ಇದೆ, ಚೆನ್ನಾಗಿ ಕಾಣುತ್ತೆ.
ಹಾಂ ಸರ್.
ಆಮೇಲೆ ವಿತ್ ಎಂಬಾಸ್ ಇದೆ. okay, ಇದು ಆಯ್ತು.
Okay okay sir. ಯಾಕಂದ್ರೆ ಡಿಸೈನ್ ಅಂತ ಹೇಳಿದ್ರೆ ಸಿನ ಸರ್ ನಿಮ್ಮ ಹತ್ರ ಯಾವುದು ಸಿಗಲ್ಲ ಅನ್ನಂಗಲ್ಲ, ಆ ಥರ ಎಲ್ಲ ಥರದ್ದು ಡಿಸೈನ್ ಇದೆ.
ಎಲ್ಲ A to Z A ಜಾಮೆಟ್ರಿಕಲ್ ಆಗಲಿ, ಫ್ಲೋರಲ್ ಆಗಲಿ, ಆಮೇಲೆ ಡಮಾಸ್ಕ್ ಅಂತ ಸುಮಾರು ಕ್ಯಾಟಗರಿ ವಾಲ್ಪೇಪರ್ಸ್ ಇದೆ.
ಹಾಂ
ಎಲ್ಲ ಐಟಮ್ ನಮ್ಮ ಹತ್ರ ಸಿಗುತ್ತೆ.
ಓಕೆ ಸರ್.
ಎಕ್ಸಾಂಪಲ್ ಇವಾಗ ನೋಡಿ, ಲೇಟೆಸ್ಟ್ ಇವಾಗ ನಿನ್ನೆನೆ ನಾವು ಈಗ ಅನ್ಲೋಡ್ ಮಾಡಿರೋದು ಇದು.
ಹಾಂ ಸರ್.
ಇದು ಹೈಯೆಸ್ಟ್ ರನ್ನಿಂಗ್ ಸರ್. ಇದು ಸೀಲಿಂಗಿಗೂ ಹಾಕ್ಬೋದು, ಗೋಡೆಗೂ ಹಾಕ್ಬೋದು, ಬ್ಯೂಟಿಫುಲ್ ಆಗಿ ಕಾಣುತ್ತೆ.
ಹಾಂ ಓಕೆ ಸರ್, ನಾವು ಸೀಲಿಂಗಿಗೆ ಹಾಕ್ಬೋದು ಸರ್ ಇದು.
ಇದು ಹಂಡ್ರೆಡ್ ಪರ್ಸೆಂಟ್ ಸರ್, ಇದು ಹೈಯೆಸ್ಟ್ ಹೋಗುತ್ತೆ. ಇದು ಒಂದೇ ಅಲ್ಲ ಸರ್, ಇದರಲ್ಲಿ ನಿಮ್ಗೆ ಎಷ್ಟು ಕಲರ್ಸ್ ಇದೆ ಅಂದರೆ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಕಲರ್ಸ್ ಇದೆ ಇದೇ ಡಿಸೈನಲ್ಲಿ.
ಹಾಂ ಓಕೆ ಸರ್. ಯಾಕಂದ್ರೆ ಸ್ನೇಹಿತರೆ ನಿಮಗೆ ಕಲರ್ಸ್ ಬೇಕಂತ ಕಲರ್ಸ್ ಸಿಗುತ್ತೆ ನಿಮ್ಗೆ. ಅದೇ ಥರ ಕಸ್ಟಮೈಸ್ ಎಲ್ಲ ಬೇಕಂತ ಹೇಳಿದ್ರೆ ಸರ್ ಏನಿರಲ್ಲ ಕಸ್ಟಮೈಸು ಮಾಡಿಕೊಡ್ತಾರೆ, ಆ ಥರ ನಿಮಗೆಲ್ಲ ಆಪ್ಷನ್ ಇದೆ.
ಅದು ಇದೆ ಸರ್. ಈಗ ನಮ್ಮದೇ ಎಲ್ಲ ಆಗ್ಬಿಟ್ಟಿದೆ ಎಲ್ಲ. ಈಗ ಇದು ನೋಡಿ ಸರ್, ಇದು ಅದು ಅಂಕೂ ನಿಮಗೆಲ್ಲ ಅಬ್ಸ್ಟ್ರಾಕ್ಟ್ ಡಿಸೈನ್ಸ್ ಆಯಿತು.
ಹ್ಞೂ
ಇವಾಗ ಇವೆಲ್ಲ ಜಾಮೆಟ್ರಿಕಲ್ ಅಲ್ಲಿ ನಿಮಗೆ ಲೀವ್ಸ್ ಜಾಮೆಟ್ರಿಕಲ್ ಪ್ಯಾಟರ್ನ್ ಅಲ್ಲಿ ಇವೆಲ್ಲ ಪ್ರೀಮಿಯಂ ಸೆಗ್ಮೆಂಟ್ ಸರ್ ಇವಾಗ.
ಹಾಂ ಸರ್. ಹಾಂ ಸರ್. ಓಕೆ Okay sir.
ಹ್ಞೂ ಸರ್, ಇಲ್ಲಿ ನೆಕ್ಸ್ಟ್ ಒಂದಿಷ್ಟು ಜನ ಹೇಳ್ತಾರೆ ಈಗ ಮನೆ ತುಂಬನ ಹಾಕ್ಬೋದಾ ಅಂತ. ಅವ್ರಿಗೆಲ್ಲ ಈಗ ಪ್ಲೇನ್ ಸುಮಾರು ಬಂದಿದೆ.
ಹಾಂ ಓಕೆ ಸರ್, ಪ್ಲೇನ್ ಬೇಕಂದ್ರೆ ಪ್ಲೇನು.
ಓಕೆ, ನೀವು ಮೂರು ಗೋಡೆಗೆ ಪ್ಲೇನ್ ಮಾಡಿ ರಿಮೈನಿಂಗ್ ಒಂದು ಹೈಲೈಟ್ ಮಾಡ್ಕೊಳ್ಳಿ.
ಹಾಂ, ಒಂದು ಗೋಡೆಗೆ ಒಂದು ಹೈಲೈಟ್ ಮಾಡ್ಕೊಳ್ಳೋದು.
ಮನೆ ತುಂಬಾನು ವಾಲ್ಪೇಪರ್ ನೀವು ಮಾಡ್ಬೋದು. ಓಕೆ,
ಓಕೆ ಸರ್, ಈ ಥರ ಇದ್ರಾಗೂ ಏನಿದೆಲ್ಲ ಸ್ನೇಹಿತರೆ ಡಿಸೈನ್ ಇದೆ.
ಟೆಕ್ಸ್ಚರ್ ಇರುತ್ತೆ, ಟೆಕ್ಸ್ಚರ್ ಇರುತ್ತೆ.
Okay sir.
Okay, ಇನ್ನೊಂದು ಎಲ್ರಿಗೂ ವಾಲ್ಪೇಪರ್ ಹಚ್ಬೇಕಂದ್ರೆ ಕಂಪಲ್ಸರಿಯಾಗಿ ಗೋಡೆ ಲಪ್ಪ ಆಗಿರ್ಬೇಕು.
ಹಾಂ ಸರ್.
ಮೀನ್ಸ್ ವಾಲ್ ಕೇರ್, ವಾಲ್ ಪುಟ್ಟಿ ಅಂತ ಹೇಳ್ತೀವಿ ನಾವು.
ಹಾಂ
ಅದು ಆದರೆ ಮಾತ್ರ ವಾಲ್ಪೇಪರ್ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ.
ಹಾಂ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಸರ್.
ಡೈರೆಕ್ಟ್ ಇಟ್ಟಿಗೆ ಗೋಡೆ ಮೇಲೆ, ಪ್ಲಾಸ್ಟರ್ ಗೋಡೆ ಮೇಲೆ ವಾಲ್ಪೇಪರ್ ಕೂಡಲ್ಲ.
ಸೊ ಅದಕ್ಕೆ ಒಂದು ಇದೊಂದು ಗಮನದಲ್ಲಿ ಇರಲಿ.
Okay. Okay sir.
ಓಕೆ, ಒಂದ್ಸರಿ ನೀವು ವಾಲ್ಪೇಪರ್ ಕೂರಿಸಿದ್ರಂದ್ರೆ ಮಿನಿಮಮ್ ಫೈವ್ ಟೆನ್ ಇಯರ್ಸ್ ಆರಾಮಾಗಿ ವಾಲ್ಪೇಪರ್ ಬರುತ್ತೆ.
Okay sir. Okay sir.
ಎಂಥ ಗೋಡೆಗೆ ವಾಲ್ಪೇಪರ್ ಹಚ್ಚುವಂಗಿಲ್ಲ ಅಂದ್ರೆ ಗೋಡೆಯಲ್ಲಿ ತಂಪು ಹಿಡಿಯೋದು, ಮಾಯಿಶ್ಚರ್ ಬರೋದು, ಅಂಥ ಗೋಡೆ ಮೇಲೆ ಬಣ್ಣನೇ ಕೂಡಲ್ಲ. ಸೊ ಇದು ಅಂತರ ಮೇಲೆ ನಿಂದ್ರಲ್ಲ.
ಹೌದು sir.
ಸೊ ಅದಕ್ಕೆ ಅಂಥ ಗೋಡೆಗೆಲ್ಲ ರೆಕಮೆಂಡ್ ಮಾಡಲ್ಲ ನಾವು. okay, So ಇದೆಲ್ಲ ವಾಲ್ಪೇಪರ್ ಒಂದ್ಸರಿ ತೋರಿಸ್ಬಿಡಿ ಸರ್.
Okay okay sir.
ಒಂದು ತ್ರೀ ಫೋರ್ ಹಂಡ್ರೆಡ್ ಡಿಸೈನ್ಸ್ ಇಲ್ಲೇ ಇದೆ
ಹಾಂ ಸರ್. ಓಕೆ ಸ್ನೇಹಿತರೆ, ಈಗ ವಾಲ್ಪೇಪರ್ ಅಂತ ಹೇಳಿದರೆ ನಿಮ್ಗೆ ಏನಿದೆಲ್ಲ ಯಾವುದೂ ಸಿಗಲ್ಲ ಅನ್ನಂಗಲ್ಲ, ಇಷ್ಟೆಲ್ಲ ಕಲೆಕ್ಷನ್ ಇದೆ. ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ. ನೀವು ಇಲ್ಲೇ ವಿಸಿಟ್ ಮಾಡಿದ ಅಂದರೆ ಇನ್ನೂ ನಿಮಗೆ ತುಂಬ ಥರದ್ದು ಕಲೆಕ್ಷನ್ ಇದೆ. ಈಗ ಸದ್ಯಕ್ಕೆ ಅಂದ್ರೆ ಮತ್ತೆ ಬರ್ತಾ ಇದೆ ಹೊಸದೆಲ್ಲ, ಅದನ್ನು ಎಲ್ಲ ನಿಮಗೆ ನೋಡೋಕೆ ಸಿಗತ್ತೆ. ನೀವು ಒಂದು ಸತ ಹಾಯ್ ಅಂತ ವಾಟ್ಸಪ್ಪದಲ್ಲಿ ಕಳಿಸಿದ ಅಂತ ಸರ್ ನಿಮಗೆ ಯಾವ ಯಾವುದಿದೆ ಏನೇನಿದೆ ಅದೆಲ್ಲ ಕಲೆಕ್ಷನ್ ನಿಮಗೆ ಯಾವ ಥರ ಯಾವ ಗಾಡಿಗೆ ಬೇಕೋ ಎಷ್ಟು ನಮಗೆ ಸೈಜ್ ಹೋಗುತ್ತೆ ಅದೆಲ್ಲ ನಿಮಗೆ ಟೋಟಲಾಗಿ ವಾಟ್ಸಪ್ಪದಲ್ಲಿ ಕಳಿಸ್ತಾರೆ. ಒಂದು ಸತ ಹಾಯ್ ಅಂತ ಈ ನಂಬರ್ಗೆ ಡಿಸ್ಪ್ಲೇ ಮೇಲೆ ಏನು ನಂಬರ್ ಬರ್ತಾ ಇದ್ದಿಲ್ಲ ಆ ನಂಬರ್ಗೆ ಕಳಿಸ್ತಾ ನೀವು ಎಲ್ಲ ಇನ್ಫಾರ್ಮೇಷನ್ನ ತೊಗೋಬೋದು ಸ್ನೇಹಿತರೆ. ಸರ್, ಈಗ ಇದು ಮಷಿನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ಸರ್. ಏನಿಲ್ಲ ಸರ್, ಈಗ ಇದು ನೋಡಿ ಸರ್, ನಮ್ಮ ಕರ್ನಾಟಕದಲ್ಲಿ ಒಂದು ಎರಡು ಉದ್ಯಮಗಳು ಅಷ್ಟೇ ಇಟ್ಟಿರ್ಬೋದು ಇದು. ಓಕೆ, ಇದು ವಾಲ್ಪೇಪರ್ ರೆಡಿ ಮಾಡುವಂಥ ಮಷಿನ್ ಇದು.
ಹೌದು ಸರ್. ಹಾಂ ಸರ್.
ಎಂಥ ವಾಲ್ಪೇಪರ್ ಅಂದರೆ ಕಸ್ಟಮೈಸ್ ವಾಲ್ಪೇಪರ್. ಕಸ್ಟಮೈಸ್ ವಾಲ್ಪೇಪರ್ ಅಂದರೆ ಪರ್ಟಿಕ್ಯುಲರ್ ಕಸ್ಟಮರ್ ಬರ್ತಾರೆ, ನನಗೆ ಇದೇ ಥರ ವಾಲ್ಪೇಪರ್ ಬೇಕು, ನೇಚರ್ ಬೇಕು, ಅದು ಬೇಕು, ಇದು ಬೇಕಂತ ಬರ್ತಾರೆ.
ಹಾಂ ಸರ್. ಹ್ಞೂ.
ಅದಕ್ಕೆಲ್ಲ ಈ ಮಷೀನ್ ರೆಡಿ ಮಾಡ್ತೀವಿ. ಇದು Eco solvent to solvent machine ಅಲ್ಲ ಇದು.
okay.
ಇದರಲ್ಲಿ ಝೀರೋ ಸ್ಮೆಲ್ ಇರುತ್ತೆ. ಇದಕ್ಕೆ ಲೇಟೆಕ್ಸ್ ಮಷಿನ್ ಅಂತ ಹೇಳ್ತೀವಿ. ಈ machine purely water based technology ಮೇಲೆ ರೆಡಿ ಆಗುತ್ತೆ printing.
ಹಾಂ sir. Okay okay sir.
Zero smell, ಆಮೇಲೆ ಮನೆಗೆಲ್ಲ ಇಕೋ ಫ್ರೆಂಡ್ಲಿ, ಇಕೋ ಎನ್ವಿರಾನ್ಮೆಂಟ್ ಸಲುವಾಗಿ W H O recommended machine ಇದು.
ಹಾಂ.
okay, ಇದು ಇಂಪೋರ್ಟೆಡ್ ಮಷಿನ್.
Okay okay sir.
ಆಮೇಲೆ ಎಚ್ ಪಿ ಲೇಟೆಕ್ಸ್ ಮಷಿನ್ ಇದು. ಓಕೆ, ಲೇಟೆಸ್ಟ್ ಮಷಿನ್.
ಹೌದು ಸರ್.
ನಮ್ಮ ಇದು ನಮ್ಮ ಹತ್ರ ಇಂಥದ್ದು ಇನ್ನೊಂದಿದೆ, ಓಲ್ಡ್ ಮಾಡಲ್ ಇತ್ತು, ಇವಾಗ ಲೇಟೆಸ್ಟ್ ಮಾಡಲ್ ಬಂದಿದೆ ಇದು. ನಿಮ್ಗೆ within half an hour one ಅವರಲ್ಲಿ ಒಂದು ಟೆನ್ ಬೈ ಟೆನ್ ಗೋಡೆ ಆಗುವಷ್ಟು ಮಟೀರಿಯಲ್ ನಾವು ರೆಡಿ ಮಾಡ್ತೀವಿ.
ಹಾಂ sir. ಮೆಟೀರಿಯಲ್ ರೆಡಿ ಆಗುತ್ತೆ ಸರ್ ಇದು.
ಓಕೆ, ಹೌದು. ಇದರಲ್ಲಿ ಬರುವಂಥ ಪ್ರಿಂಟ್ಸ್ ಎಲ್ಲ ನೀವು ಈಸಿಯಾಗಿ ವಾಶ್ ಮಾಡ್ಬೋದು.
ಓಕೆ.
ವಾಶ್ ಮೀನ್ಸ್ ಹಸೆ ಬಟ್ಟೆ ಮಾಡಿ ಅಥವಾ ಕಾಲಿನ್ ಅಥವಾ ಶಾಂಪೂ ಸ್ಪ್ರೇ ಮಾಡಿ ಕ್ಲೀನ್ ಮಾಡ್ಬೋದು. ಜೊತೆಗೆ ಈ ಮಟೀರಿಯಲ್ ಆಂಟಿ ಸ್ಕ್ರಾಚ್ ಇರುತ್ತೆ. ನೀವು Scratch ಹಾಕಿದ್ರು ಸ್ಕ್ರಾಚ್ ಬೀಳಲ್ಲ.
ಹಾಂ sir.
ಇದಕ್ಕೊಂದು Example ಇಲ್ಲೊಂದು ನಾವು ಹಾಕಿದ್ವಿ ನೋಡಿ ಸರ್, ಇದೊಂದು ತೋರಿಸಿ.
Okay okay.
ಇದು ಕಸ್ಟಮೈಸ್ ವಾಲ್ಪೇಪರ್ ಇದು.
Okay sir, ಈ ಥರ.
ತ್ರೀ ಡಿ ಎಫೆಕ್ಟ್ ಯಾವ ಥರ ಬ್ಲಾಕ್ಸ್ ನೋಡಿ ಹೆಂಗೆ ಬರುತ್ತೆ, ಇಲ್ಲ ಇಟ್ಟಿಗೆ ಹೆಂಗೆಲ್ಲ ಫುಲ್ ತ್ರೀ ಡಿ ಫೀಲಲ್ಲಿ ಬರುತ್ತೆ.
ಓಕೆ ಓಕೆ ಸರ್, ಈ ಥರ.
ಹಾಂ
ಯಾಕಂತೇಳಿದ್ರೆ ಸರ್, ಇದರಲ್ಲಿ ನಾವು ಈಗ ನಮ್ಮ ಕಸ್ಟಮರ್ಸ್ ಬೇಕಂತ ಹೇಳಿದ್ರೆ ನಮ್ಮ ಏನಾದ್ರು ಫೋಟೋ ಗಿಟೋ ತೊಗೊಂಬಂದ್ರೆ ಆ ಥರನೂ ಇದರಲ್ಲಿ ಆಗುತ್ತೆ.
ಹಾಂ ನನಗೇನಿಲ್ಲ ಸರ್, ಒಳ್ಳೆ ರೆಸೊಲ್ಯೂಷನ್ ಇರುವಂಥ ಫೋಟೋ ಕೊಟ್ಟರೆ, ಯಾಕಂದ್ರೆ ನಮ್ಮದು ಪ್ರಿಂಟಿಂಗ್ ದೊಡ್ಡ ಫಾರ್ಮೆಟಲ್ಲಿ ಆಗುತ್ತೆ, ಸೊ ಕ್ಲಾರಿಟಿ ಚೆನ್ನಾಗಿರಬೇಕು, ರೆಸೊಲ್ಯೂಷನ್ ಚೆನ್ನಾಗಿರ್ಬೇಕು ಅಂತ ಇಮೇಜ್ ಏನೋ ಕಳಿಸಿ ನಾವು ನಿಮ್ಗೆ ರೆಡಿ ಮಾಡಿಕೊಡ್ತೀವಿ.
ಹ್ಞೂ. ಹೌದು ಸರ್. ಓಕೆ ಓಕೆ. ಹ್ಞೂ. ರೆಡಿ ಮಾಡಿ ಕೊಡ್ತೀರಾ? Okay
ಹೌದು, ಇನ್ಸ್ಟಂಟ್ ಅವತ್ತಿಂದ ಅವತ್ತೇ ಡೆಲಿವರಿ ಮಾಡ್ತೀವಿ. ಆಲ್ ಓವರ್ ಕರ್ನಾಟಕ ಎಲ್ಲಿಂದಾದರೂ ಫೋನ್ ಮಾಡಿ ನಿಮ್ಗೆ ಬೆಸ್ಟ್ ಪ್ರೈಸಲ್ಲಿ ನಾನು ಇದೆಲ್ಲ ಪ್ರಿಂಟಿಂಗ್ ಮಾಡಿ ಕಳಿಸ್ಕೊಡ್ತೀನಿ. Okay, yes sir, done.
okay okay, thank you sir.